ನೋಡಿ ಸ್ನೇಹಿತರೆ, ವಿಡಿಯೋ ಚಾಲೂ ಮಾಡೋಕ್ಕಿಂತ ನಿಮಗೆ ಒಂದು ಮಾತು ರೀ, ಯಾಕಂದ್ರೆ ಯಾರೂ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಬೇಡಿ, ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡದ ನೋಡಿ, ನನಗೆ ಫುಲ್ ಹೆಲ್ಪ್ ಆಗುತ್ತೆ ನೋಡಿ. ಯಾಕೆ ವಿಡಿಯೋ ಸ್ಕಿಪ್ ಮಾಡಿದ್ರೆ ನನಗೆ ಡಾಲರ್ ಅಕೌಂಟ್ ಆಗಲ್ಲ, $100 ಆಗಿ ನನಗೆ ಯಾವಾಗ ಪೇಮೆಂಟ್ ಬರುತ್ತನ್ನೋ ಭರವಸೆನೇ ಕಳ್ಕೊಂಡು ನೋಡಿ. ನಿಮ್ಮೆಲ್ಲರ ಸಪೋರ್ಟ್ನಿಂದ ಬರುತ್ತಾ ಅನ್ನೋ ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಿ ಅಂತ ನಾ ಅನ್ಕೊಂಡಿನಿ.
ನೀವೆಲ್ಲ
ಯಾಕೋ ವಿಡಿಯೋ ಈ ವಾರ ವಿಡಿಯೋ ಓಡೇ ಇಲ್ಲ ಸ್ನೇಹಿತರೆ. ವಿಡಿಯೋ 120, 150, 200 ಮ್ಯಾಗ 300, 400 ವಿಡಿಯೋ 200ಆಗನ ಒಮ್ಮೆ ಅರ್ಧಕ್ಕರ್ಧ ಕಮ್ಮಾಗನ ಭಾಳ ಬೇಜಾರಾಗುತ್ತೆ ನೋಡಿ. ದಯವಿಟ್ಟು ವಾಚ್. ಯಾಕೆ ಡಾಲರನ್ನು ಜಲ್ದಿ ಅಕೌಂಟ್ ಏನು ಡಾಲರ್ ಅಕೌಂಟ್ ಆಗವಲ್ದು. 4-5 ದಿನ ಆತ್ರಿ, ಏನು ಜಾತ್ರೆ ಹೋಗಿಲ್ಲ. ಅದಕ್ಕಿಂತ ಮೊದಲನೇ ವ್ಯೂಸ್ ಕಮ್ಮಿ ಆಗ್ಯಾವು, ಅಲ್ಲಿಂದ ಕಮ್ಮಿ ಆಗ್ಯಾವು, ಹೆಚ್ಚಾಗಬೇಕಲ್ರಿ. ಹಿಂಗಾಗಿ ಬೇಜಾರು ಆಕತೈತೆ ನೋಡಿ. ಬನ್ನಿ ಸ್ನೇಹಿತರೆ, ಏನೇ ಆಗಲಿ ನಾ ಬಿಳಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ನೋಡ್ಕೊಂಬನ್ನಿ.
ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ಇವತ್ತಿನ ಲಾಗ್ ಚಾಲೂ ಮಾಡಕತ್ತಿ ನೋಡಿ. ಇವತ್ತು ಬಂದು ಗುರುವಾರ ನೋಡಿ. ಗುರುವಾರದ ಲಾಗ್ ಹೇಗಿರುತ್ತೆ, ಏನಿರುತ್ತೆ, ಏನೇನು ಕೆಲಸ ಮಾಡ್ತೀನಿ ನಾನು ಎಲ್ಲ ನಿಮ್ಗೂ ಶೇರ್ ಮಾಡ್ತೀನಿ. ವಿಡಿಯೋಲ್ಲಿ ಸ್ಕಿಪ್ ಮಾಡೋ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಬನ್ನಿ ಸ್ನೇಹಿತರೆ, ಹಂಗೆ ಕಸ ಗುಡಿಸು ಒಂದು ರಂಗೋಲಿ ಹಾಕ್ಕೊಂದಿನಿ. ರಂಗೋಲಿ ಹಾಕಿ ಮನೆ ಕಸ ಗುಡ್ಸೀನಿ. ಇವು 8 ಗಂಟೆಗೆ ಎದ್ದೀನಿ ರೀ. 8:16 ಆಗೈತೆ. 7:30 ಎದ್ದೀನಿ ಮನೆ ಸ್ನೇಹಿತರೆ. 8 ಗಂಟೆ 8:16 ಆಗೈತಿ ಇವಾಗ ನೋಡಿ. ಎಲ್ಲ ಮನೆ ಎಲ್ಲ ಕ್ಲೀನಾಗಿ ಕಸ ಹುಡುಗಿನ, ಅಡುಗೆ ಮನೆ ಕಸ ಹುಡುಗಿಲ್ರಿ. ಇನ್ನು ಬಾಂಡೆ ಅದಾವು, ಬಟ್ಟೆ ಅದಾವು. ಶ್ರಾವಣಿ ಕೂಡ ಸ್ಕೂಲ್ಗೆ ಹೋಗ್ತಾಳೆ. ಎಲ್ಲ ಕೆಲಸ ಹಾಗೆ ಐತೆ ನೋಡಿ. ಶ್ರಾವಣಿ ಕಸ ಚೆಲ್ಲಾಕ ಅಷ್ಟು ಬಾಂಡೆ ಡಬ್ಬ ಅದು ಉಸು ಬಾಂಡೆ ತುಂಬಿಟ್ಟೀನಿ ರೀ. ತಿಕ್ಕಬೇಕು, ಅಷ್ಟು ಮನೆ ತೊಳಿಬೇಕು, ಅಡುಗೆ ಮನೆ ದೇವ್ರ ಮನೆ ತೊಳಿಬೇಕು. ಮತ್ತು ಬದ್ನಿಕಾಯಿ ಇದು ಬದ್ನಿಕಾಯಿ ಟಮಾಟಿ ತೊಗೊಂಡೆ, ಹಸಿಮೆಣ್ಸಿನ್ಕಾಯಿ ಒಂದು ನೋಡಿ. ಈಗ ಮುದ್ದೆ ಒಳಗೆ ಹೋಗ್ಬೇಕು. ಶ್ರಾವಣಿ ಕೂಡ ಎದ್ದಾಡಿ ಹಾಯ್ ಹೇಳ, ಗುಡ್ ಮಾರ್ನಿಂಗ್.
ಹಾಯ್, ಎಲ್ಲರಿಗೂ ಗುಡ್ ಮಾರ್ನಿಂಗ್.
ಅವ್ರ ತಲೆ ತೊಳಿಬೇಕು ರೀ, ಅಕ್ಕಿ ಜಳಕ ಮಾಡಿಸ್ಬೇಕು ಎಲ್ಲ. ಇದೆಲ್ಲ ಅಡುಗೆ ಮನೆ ಕಸ ಗುಡಿಸಿ, ಇದು ಅಡುಗೆ ಮನೆ ಕಸ ಗುಡಿಸಿ ಮನೆ ತೊಳೆದು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಬೇಡಿ. ಶ್ರಾವಣಿ ಉಟ್ಟು ಬಾಂಡೆ ಒರ್ಯಾಕೆ ಇಟ್ಟು ಬಗ, ಬಾಂಡೆ ಒರ್ಯಾಕೆ ಇಟ್ಟು ಬಾ. ಇದು ಮಾಡೋಣ ಬಟ್ಟೆ ಒಂದು ಬಟ್ಟೆ ತುಂಬಿ ಇಲ್ಲ, ಬಟ್ಟೆ ಸಿಕ್ಕಾಪಟ್ಟೆ ಬಟ್ಟೆ ಅದಾವ ಸ್ನೇಹಿತರೆ. ಸ್ನೇಹಿತರೆ, ಮನೆಯೆಲ್ಲ ತೊಳ್ಕೊಂಡು ಶ್ರಾವಣಿ ಸ್ಕೂಲ್ ಟೈಮ್ ಆಗಿತ್ತು. ನೀರು ಒಲೆ ಹಚ್ಚೀನಿ, ಜಳಕ ಮಾಡಿಸ್ಬೇಕ್ರಿ ಆಕಿನ. ಅವಲಕ್ಕಿ ಮಾಡೀನಿ. ನಾವು ಒಂದಾತ್ರಿ ಇವತ್ತು ಪರಶ್ರಮ ಕಳ್ಸಿದ ರಾತ್ರಿ ಒಂದಾತ್ ನೋಡಿ. ನೋಡಿ, ದೇವ್ರ ಮನೆ ತೊಳ್ದೀನಿ, ಅಡುಗೆ ಮನೆ ತೊಳ್ದೀನಿ, ಪಡ್ಸಾಲಿ ಅಟ್ಟ ತೊಳಿಬೇಕ್ರಿ ನಾ. ಆಕೆ ಸಾಲಿಗೆ ಕಳಿಸ್ತೀನಿ ರೀ ಮೊದಲು. ಸ್ವಲ್ಪ ಆಕಿ ಪೂರ್ತಿಯಾಕ ಒಣ ಖಾರ ಹಾಕಿ ಅವಲಕ್ಕಿ ಮಾಡಿ ಬುತ್ತಿಗೆ ಹಾಕಿ ಉಣ್ಣಾಕ. ಬನ್ನಿ ಸ್ನೇಹಿತರೆ, ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಆಕಿನ ಬ್ರಷ್ ಮಾಡಾಕತ್ತಾಳ. ಹಾಂ, ಬ್ರಷ್ ಮಾಡಾಕತ್ತಾಳ್ರಿ ಆಕಿ. ಬ್ರಷ್ ಮಾಡಾಕತ್ತ ಅಷ್ಟು ನೀರು ಚೆಲ್ಕೇರಿ ನಾನು ಇನ್ನು ಪಡ್ಸಲ್ಲಿ ಒರೆಸ್ಬೇಕು. ಬನ್ನಿ, ಎಲ್ಲ ಮನೆ ಹೊಲಸಾಗಿತ್ತು ನೋಡಿ, ಕ್ಲೀನ್ ಆಯ್ತು. ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಎಲ್ಲಿ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಪಡ್ಸಾಲಿ ಆಟ ತೊಳ್ಕೊಂಡೆ. ಶ್ರಾವಣಿ ಸ್ಕೂಲ್ಗೆ ಹೋದ್ಲು. 10:30 ಆಗೈತೆ ನೋಡಿ ಟೈಮು. ನೋಡಿ, ಎಲ್ಲ ಕ್ಲೀನಾಗಿ ತೊಳೆದು ನೋಡಿ ಮನೆ. ಬನ್ನಿ, ಇವಾಗ ಬಾಂಡೆನೂ ತಿಕ್ಕಿನ್ರಿ. ಬಾಂಡೆ ತಿಕ್ಕಿ ವಿಡಿಯೋ ಕಂಟಿನ್ಯೂ ಮಾಡಾಕತ್ತೀನಿ. ನೀರನ್ನ ಜಾಕಿಲ್ರಿ ನಂದು. ಇಷ್ಟು ಬಾಂಡೆ ತಿಕ್ಕಿ ನೋಡಿ, ಅವತ್ತೆಲ್ಲ ಹಂಗೆ ಇಟ್ಟೋಗಿದೆ. ಅಷ್ಟು ಬಾಂಡೆ ತಿಕ್ಕೊಂಡು ಇವಾಗ ಏನೈತಲ್ರಿ, ಇಷ್ಟು ಬಟ್ಟೆ ಒಗಿಬೇಕು ನೋಡಿ. ನೀರು ಬಂದಾವು ನೋಡಿ, ಇಷ್ಟು ಬಟ್ಟೆ ಅದ ನೋಡಿ ಸ್ನೇಹಿತರೆ. ಇಷ್ಟು ಒಗೆದು ಹಾಕಿ ಮತ್ತೆ ಕಂಟಿನ್ಯೂ ಮಾಡ್ತೀನಿ ರೀ ವಿಡಿಯೋ. ಎಲ್ಲಿ ಸ್ಕಿಪ್ ಮಾಡೋದು ವಿಡಿಯೋ ನೋಡಿ, ಫುಲ್ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ ಸ್ನೇಹಿತರೆ. ಯಾರು ವಿಡಿಯೋ ಯಾಕೋ ಓಡ್ತಾ ಇಲ್ಲ ವಿಡಿಯೋ, ಭಾಳ ಬೇಜಾರು ಆಕತೈತಿ ವಿಡಿಯೋ ಮಾಡಾಕನೆ. ನೀವು ನೋಡಿ ಒಳ್ಳೆ ಒಳ್ಳೆ ಕಮೆಂಟ್ ಹಾಕಿದ್ರೆ ಇಂಟ್ರೆಸ್ಟ್ ಬರ್ತದೆ ವಿಡಿಯೋ ನೋಡೋಕೆ. ನೋಡಿ ಎಲ್ಲ ಕೆಲಸ ಹೆಂಗೆ ಮಾಡ್ಕೋತೀನಿ, ಇವತ್ತಿನ ಡೇ ಹೆಂಗೆ ಹೋಗುತ್ತೆ ಅಂತ ಫುಲ್ ನಿಮ್ಗೂ ಶೇರ್ ಮಾಡ್ತೀನಿ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡ್ದೆ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಒಂದ್ರ ಮ್ಯಾಗ ಒಂದು ಹಾಕಿ ನೋಡಿ, ಜಾಗ ಎಲ್ಲ ಹಾಳಿ ಎರಡು ಚಾದರ ಇಲ್ಲಿಷ್ಟು ಒಣಹಾಕೀನಿ ರೀ ಬಟ್ಟೆಗಳು. ಬಟ್ಟೆ ಸಿಕ್ಕಾಪಟ್ಟೆ ಅಲ್ಲಿಷ್ಟು ಒಣಹಾಕೀನಿ, ಕಾಣ್ತಿರ್ಬೇಕ್ರಿ. ಅಷ್ಟು ಬಟ್ಟೆ ಹೋಗೋದು 12:30 ಆಗೈತೆ ಟೈಮು. ಇವಾಗ ಇನ್ನು ಮ್ಯಾಗ ಜಳಕ ಮಾಡಿ ಇಷ್ಟು ನೀರು ತುಂಬ್ಕೊಂಡಿನಿ ರೀ. ಹೋದ್ರಿ ನೀರು ಬ್ಯಾರೆಲ್ಲ ಹಚ್ಚಿ ನೋಡಿ, ಇಷ್ಟೇ ತುಂಬ್ಕೊಂಡಿನಿ. ನಾಲ್ ಉಜ್ಜಿಲ್ರಿ ಒಂದತ್ತಿ ಇವತ್ತ ನೋಡಿ. ಇಷ್ಟು ಬಟ್ಟೆ ಒಗ್ದಾಕಿನ ಜಾತ್ರೆಗೆ ಹೋದ್ವಿ ಎಲ್ಲ ಸಿಕ್ಕಾಪಟ್ಟೆ ಬಟ್ಟೆ ಇದ್ದು ನೋಡಿ ಸ್ನೇಹಿತರೆ, ಏನು ಮಾಡೋದು ನೋಡಿ. ಎಲ್ಲ ಕ್ಲೀನ್ ಆಯ್ತು ರೀ. ಇನ್ನೇನು ಬಟ್ಟೆ ಬಾಂಡೆ ಎಲ್ಲ 12:30 ಆಯ್ತು. ಎಲ್ಲ ಕೆಲಸ ಮುಗಿಸೋರಾಗ ಇವಾಗ ಹಲ್ಲು ತಿಕ್ಕೊಂಡು ಜಳಕ ಮಾಡಿ ಮತ್ತೆ ಒಂದು ಕೊಡ ನೀರೆಲ್ಲ ತುಂಬಿ ಕೊಡ ನೀರು ತಂದು ಬ್ಯಾಳೆ ಹಾಕ್ಬೇಕ್ರಿ. ವಿಡಿಯೋ ಕಂಟಿನ್ಯೂ ಮಾಡ್ತೀವಿ ನೋಡಿ, ಸಪೋರ್ಟ್ ಮಾಡಿ ಬನ್ನಿ.
ಇವಾಗ ಜಳಕ ಮಾಡಿದೆ, ಜಳಕ ಮಾಡಿ ಚಾ ಇಟ್ಟೀನಿ ರೀ. ಪೂಜೆ ಮಾಡಿದೆ, 2 ಗಂಟೆ ಆಗೈತೆ ನನ್ನ ಟೈಮ್. ಚಾ ಇಟ್ಟೀನಿ, ಈ ಕಡೆ ಒಲಿ ಮ್ಯಾಗ ಬ್ಯಾಳೆ ಕುದ್ಸಾಕ ಇಟ್ಟೀನಿ, ಕಾಣ್ತಿರ್ಬೇಕು. ಪೂಜೆನೂ ಆಗೈತೆ, ಸಂಜೆ ಕಡೆ ಹಿಡಿಬೇಕಲ್ಲ, ಹಿಂಗಾಗಿ ಅಷ್ಟೇ ದೀಪ ಹಚ್ಚಿ ದೇವ್ರಿಗೆ ತೊಳೆದು ಎಲ್ಲ ದೀಪ ಹಚ್ಕೊಂಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಇವಾಗ ಏನೈತೆ ಬ್ಯಾಳೆ ಕುದಿಸ್ಬೇಕು. 2 ಗಂಟೆ ಆಯ್ತು ನೋಡಿ, ಮುದ್ದೆ ಬಳಕೆ ಯಾವಾಗ ಹೋಗ್ಬೇಕು, ಹೋಗೋದಾಗಲ್ರಿ. ಇವಾಗ ಬ್ಯಾಳೆ ಕುದಿಸಿ ಬ್ಯಾಳೆ ಬಸದು ಚಹಾ ಮಾಡ್ಕೊಂಡು ಕುಡಿತೀನಿ ರೀ. ಹಾಲು ತೊಗೊಂಬರ್ತೀನಿ ಒಂದಿಷ್ಟು, ಒಂದತ್ತಲ್ರಿ. 2 ಗಂಟೆ ತನಕ ಕೆಲಸ ಆಯ್ತು ನೋಡಿ. ಬಟ್ಟೆ ಬಾಂಡೆ ಮನೆ ತೊಳೆವು ಎಲ್ಲ ಕೆಲಸ ಭಾಳ ಐತ್ರಿ. ಅಲ್ಲಿದೆಲ್ಲ ಇಲ್ಲಿದೆಲ್ಲ ಇಟ್ಟು ಜಾತ್ರೆಗೆ ಓಡೋಗಿದ್ವಿ. ಹಿಂಗಾಗಿ ಸಂಜೆಗೆ ಪರಶುರಾಮ ಕಳಿಸ್ಬೇಕಲ್ರಿ. ಎಲ್ಲ ಮುಗಿಸ ಜಳಕ ಮಾಡಿ ಬ್ಯಾಳೆ ಹಾಕೀನಿ ರೀ. ತುಂಬಿ ಕೊಡ ನೀರು ತೊಗೊಂಬಂದಿನಿ. ನಾವು ಆಚೆ ಕಡೆ ಒಬ್ಬರು ನಮ್ಮ ಓಣಿ ದೊಡ್ಡಮ್ಮ ಆಗ್ಬೇಕು ಅಂತಲ್ರಿ ದೊಡ್ಡವ, ಅವ್ರ ಮನ್ಯಾಗ ಹೋಗಿ ಒಂದು ತುಂಬಿ ಕೊಡ ಒಂದು ನೀರು ತಂದು ಬ್ಯಾಳೆ ಕುದ್ಸಾಕ ಇಟ್ಟೀನಿ ರೀ. ಬನ್ನಿ ಸ್ನೇಹಿತರೆ, ನಾ ಪರಶುರಾಮ ಯಾವ ರೀತಿ ಕಳಿಸ್ತೀವಿ ಯಾವ ರೀತಿ ಇಲ್ಲ ಅಂತ ನಿಮ್ಮ ಕೂಡ ವಿಡಿಯೋ ಶೇರ್ ಮಾಡ್ತೀನಿ, ನೋಡ್ಕೊಂಡು ನೋಡಿ ಸಪೋರ್ಟ್ ಮಾಡಿ. ನೋಡಿ ಸ್ನೇಹಿತರೆ, ಬ್ಯಾಳೆ ಕುದಿಯಾಕತ್ತಾವ. ಬ್ಯಾಳೆ ಹಾಕಿ ಚಹಾ ಮಾಡಾಕತ್ತಿದ್ನೆಲ್ಲ, ಚಹಾ ಕಾಸಾಕಿಟ್ಟು ನೋಡಿ. ಒಂದು ಸ್ವಲ್ಪ ಕುಡ್ದಿನ ಆಗಳೇ ಸ್ವಲ್ಪ ಬಟ್ಟೆ ಗಿರಾಕಿ ಬಂದು ಹಿಂಗಾಗಿ ಮಾನ್ಕಿಟ್ಟಿದ್ದೀನಿ ರೀ. ಅನ್ನ ಮಾಡೀನಿ, ಚಹಾ ಒಂದಿಷ್ಟು ಕಾಸುವಂಗೆ ಕುಡಿದ್ಕೆರಿ. ಈಗ ಬ್ಯಾಳೆ ಕುದಿಯಾಕತ್ತ, ಬೆಲ್ಲ ಹೊಡಿಬೇಕು, ಬದ್ನಿಕಾಯಿ ಹೋಗ್ಬೇಕು, ಹಿಟ್ಟು ನಾದಬೇಕು. ಬಟ್ಟೆ ಗಿರಾಕಿ ಬಂದು ರೀ. 3:30 ಟೈಮು, 1800 ವ್ಯಾಪಾರ ಆಯ್ತು ನೋಡಿ ಸ್ನೇಹಿತರೆ. ಹಾಂ ನೋಡಿ, ಚಹಾ ಕಾಸಕ್ಕೆ ಇಟ್ಟಿನಿ, ಚಹಾ ಕುಡಿತೀನಿ ಬನ್ನಿ. ಬ್ಯಾಳೆ ಕುದಿಯಾಕತ್ತೈತಿ, ಕುದ್ದೈತಿ ಒಂದಿಟ್ಟು, ಇನ್ನೊಂದು ಅರ್ಧ ಐತ್ರಿ ಕುದ್ದಿದ್ದು. ಒಲೆ ಆರು ಬಿಟ್ಟೈತ್ರಿ. ನಾನು ಅವ್ರಿಗೆ ಬಟ್ಟೆ ಕೊಡಕ್ಕೆ ಹೋಗಿನಲ್ಲ, ಒಲೆ ಆರು ಬಿಟ್ಟೈತಿ. ಮತ್ತು ಅಷ್ಟು ಹಾಳಿಗಳಿದ್ದೆಲ್ಲ ತಂದು ಹಾಕಿ ಹಚ್ಚೀನಿ ನೋಡಿ. ಎಲ್ಲ ಮಾಡಿ ಲೈಟ್ ತೆಗ್ದು ನೋಡಿ.
ಎಲ್ಲ ಕ್ಲೀನ್ ಮಾಡಿ ನೋಡಿ ವ್ಯಾಪಾರ ಆಯ್ತು. ಮೊನ್ನೆ ನಾನು ಏನಾರು ಜಾತ್ರೆಯಾಗಿದ್ದೆ ಅಂದ್ರೆ ಸ್ನೇಹಿತರೆ ನುಗ್ಗಿ ವ್ಯಾಪಾರ ಆತಿತ್ತು ನೋಡಿ. ಯಾಕಂದ್ರೆ ಜಾತ್ರೆ ನಾಳೆಗಂತೆ ಜಾತ್ರೆ ಇತ್ತು. ಆಯ್ತಾರ ದಿನ ಎಷ್ಟು ಮಂದಿ ಫೋನ್ ಹಚ್ಚಿದ್ರು, ಅಕ್ಕ ನೀ ಇಲ್ಲ, ಅಕ್ಕ ನೀ ಇಲ್ಲ, ಬಟ್ಟೆ ಬೇಕಾಗಿತ್ತು ಅಕ್ಕ ಅಂತ ಭಾಳ ಮಂದಿ ಫೋನ್ ಹಚ್ಚಿದ್ರು. ಆದ್ರೆ ನಾನೇ ಇದ್ದಿಲ್ಲ ನೋಡಿ ಸ್ನೇಹಿತರೆ, ಏನು ಮಾಡೋದು, ಆ ಕಡೆ ಜಾತ್ರೆಗೆ ಹೋದೆ. ನನಗೆ ಅರಕಿರ್ತು ನಾನು ಜಾತ್ರೆಗೆ ಬರ್ತಿದ್ದಿಲ್ಲ ರೀ, ಎಷ್ಟೇ ವ್ಯಾಪಾರ ಹಾಕಿ ಮತ್ತೆ ವ್ಯಾಪಾರ ಕೊಡೋದು ಕೊಡ್ತಾ ತೊಗೊಳೋದು ತೊಗೋತಾ ಎಲ್ಲಮ್ಮ ತಾಯಿ. ಹಿಂಗಾಗಿ ಜಾತ್ರೆಗೆ ಹೋದೇನಿ ರೀ. ಮತ್ತು ನಿನ್ನೆ ಮೊನ್ನೆ ಗಂಡ ಮನೆಗೆ ಹೋಗೋರು ನೈಟಿಗೆ ಅದಕ್ಕೆ ಬಂದು ಅಡ್ಡಾಡಿ ಹೋಗ್ಯಾರ ಅಂತ ನೋಡಿ. ಇವತ್ತು ಹುಡ್ರು ಜಾತ್ರೆ ಮಾಡಿ ಹೊಂಟಿದ್ರೆ ಅವ್ರಿಗೆ ಅಂಗಿ ಸೀರೆ ಅವು ಏನೋ ತೊಗೊಂಡು ಸ್ನೇಹಿತರೆ ಹೋದು ವ್ಯಾಪಾರ ಆಯಿತು. 2000 ರೂಪಾಯಿಗೆ ಏನು ಭಾಳ ಕಮ್ಮಿ ಆಗಲಿಲ್ಲ. ಬನ್ನಿ ಸ್ನೇಹಿತರೆ, ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಬ್ಯಾಳೆ ಬಸಿತೀನಿ, ಅನ್ನ ಮಾಡೀನಿ, ಚಹಾ ಕುಡಿದು ಮತ್ತು ಬ್ಯಾಳೆ ಬಸ್ದು ಮತ್ತು ಬದ್ನಿಕಾಯಿ ಪಲ್ಯ ಮಾಡ್ತೀನಿ, ಹಿಟ್ಟು ನಾದ್ತೀನಿ, ಮತ್ತು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಟೈಮ್ 3:30 ಆಗೈತೆ, ಒಂದು ಹತ್ತಂದ್ರಿ ಎಷ್ಟಾಗುತ್ತೆ ಅಷ್ಟು ವಿಡಿಯೋ ಮಾಡ್ತೀನಿ. ಮತ್ತು ಜಾತ್ರೆಗೆ ಏನಂತೀನಿ ಅಂತ ಅದನ್ನು ನಿಮ್ಗೂ ಶೇರ್ ಮಾಡಿರ್ತೀನಿ, ನೋಡಿ ಸಪೋರ್ಟ್ ಮಾಡಿ. ಬನ್ನಿ, ಚಾರ್ಜಿ ಹಾಕ್ತೀನಿ ರೀ, ಚಾರ್ಜ್ ಇಲ್ಲ ಸ್ನೇಹಿತರೆ. ಸಾರಿಗಿನ ಹಾಕಿದೆ, ಬ್ಯಾಳೆ ಬಸ್ತ್ಯಾ, ಸಾರಿಗೆ ಹಾಕೀನಿ ಇಲ್ಲೇ. ಈ ಕಡೆ ಬದ್ನಿಕಾಯಿ ಪಲ್ಯನೂ ಮಾಡೀನಿ, ಆ ಕಡೆ ಸಾರು ಕುದಿಯಾಕತ್ತೈತಿ ಒಲೆ ಮ್ಯಾಗ. ಈ ಕಡೆ ನೋಡಿ ಬದ್ನಿಕಾಯಿ ಪಲ್ಯನೂ ಕುದಿಯಾಕತ್ತೈತೆ. ಸ್ವಲ್ಪ ಮಾಡ್ಕೊಂಡು ನೋಡಿ ಶ್ರಾವಣಿ ನಾವಿಬ್ಬರೇ ಎಲ್ಲ. ಅಲ್ಲೇ ದೊಡ್ಡಪ್ಪರಿಗೆ ನಮ್ಮ ಮುತ್ಯಾರಿಗೆ ಒಂದಿಷ್ಟು ಕೊಡ್ತೀನಿ ರೀ. ಈಗ ಅನ್ನನೂ ಮಾಡ್ಕೊಂಡು ನೋಡಿ ಇಲ್ಲೇ ನಾನು ಒಂದತ್ರಿ ಅನ್ನನೂ ಮಾಡ್ಕೊಂಡಿನಿ ನೋಡಿ. ಇಲ್ಲೇ ಬ್ಯಾಳಿನ ಬಸ್ತಿಟ್ಟೀನಿ, ಕರೆಂಟ್ ಹೋಗ್ಯದ ನೋಡಿ. ಇಲ್ಲೇ ಕರೆಂಟ್ ಹೋಗ್ಬಿಟ್ಟವ್ರಿ. ಅನ್ನ ಸಾರು ಅನ್ನ ಹಿಟ್ಟು ನಾದ್ಬೇಕು ಇವಾಗ. ಕೊಬ್ಬರಿ ನೆತ್ತಿತ್ತು ಅಟ್ಟಿನಿ. ಬ್ಯಾಳೆ ಕುದಿಸಿ ಎಲ್ಲ ಬಸ್ತಿಟ್ಟೀನಿ ರೀ, ಬೆಲ್ಲ ಹಾಕಿ. ಕರೆಂಟ್ ಒಂದು ಈಗ ಸ್ನೇಹಿತರೆ, ಏನು ಮಾಡ್ಬೇಕು ಹೇಳಿ. ವಿಡಿಯೋ ಎಡಿಟಿಂಗ್ ಮಾಡಿದವು, ತಮ್ನೇಲ್ ಮಾಡುವುದವು ಎಲ್ಲ ಕೆಲಸ ಭಾಳ ಐತೆ ನೋಡಿ. ಎಷ್ಟು ಕೆಲಸ ಇವತ್ತಿನ ಕೆಲಸ ಹೆಂಗೈತೆ ಅಂತ ಕಮೆಂಟ್ ಹಾಕೋ ಮಾತ್ರ ಮರಿಬೇಡಿ. ಶ್ರಾವಣಿ ಕೂಡ ಬಂದಾವಡಿ ಎಲ್ಲ ಕಾಣ್ತಿರ್ಬೇಕು. ಟೈಮ್ 4:30 ಆಗೈತೆ ರೀ. ಮತ್ತು ಬಟ್ಟೆ ಬೈದ್ರೆ ಮತ್ತೊಂದು ಹಂಗೆ ಹೋತ್ರಿ, 400 ರೂಪಾಯಿ ಹಂಗೆ ಹಂಗೆ ಹೋಯ್ತು. ಮನೆ ಜಾತ್ರೆಗಿದ್ರೆ ಮಸ್ತ್ ಹೋಗ್ತಿದ್ದ ಅಂತ ಸ್ವಲ್ಪ ಜೀವ ಹಾಕತ್ತೈತೆ ನೋಡಿ. ಹೋದ್ ಬಿಡಿ ಹೆಂಗಾರ ಅಂತ ಸ್ವಲ್ಪ ಸಮಾಧಾನ ಮಾಡ್ಕೊಂಡು ನೋಡಿ. ಬನ್ನಿ ಸ್ನೇಹಿತರೆ, ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ನೋಡಿ ಸಪೋರ್ಟ್ ಮಾಡಿ. ಕೊಬ್ಬರಿ ಎಣ್ಣೆ ತೆಗಿಯೋ ಬಿಸಿ ಆಗೈತೆ ಮಾಡುತ್ತೆ ನೋಡಿ ಸ್ನೇಹಿತರೆ. ನಾನು ಕೂಡ ಈ 6:30 ಆಗೈತೆ ನೋಡಿ ಇವಾಗ ಕರೆಂಟ್ ಬಂದು. ಬ್ಯಾಳೆ ಆರೈತ್ರಿ, ಒಂದು ಸ್ವಲ್ಪ ಬಿಸಿಗಿಟ್ಟೀನಿ, ಎಲ್ಲ ಕೆಲಸ ಹಿಟ್ಟು ಇಟ್ಟೀನಿ. ಇಷ್ಟು ಬಾಂಡೆ ಆಗ್ಯಾವ್ರಿ. ಶ್ರಾವಣಿ ಕೂಡ ಹರಡಕತ್ತ ಹೋಮ್ವರ್ಕ್ ಬರೀ. ಎದಕ್ಕೆ ಎಣ್ಣೆ ಹಾಕೋಬತ್ತಿ ಇವತ್ತು ತೊಳ್ಕೊಂಡು ಹಚ್ಕೋಬೇಡವ ನೋಡಿ. ಇಲ್ಲಿ ಹಿಟ್ಟು ನಾದಿಟ್ಟೀನಿ. ಇನ್ನು ಮ್ಯಾ 6:30 ಆಗೈತ್ರಿ. ಇನ್ನು ಮ್ಯಾಗ ಕಡುಬು ಮಾಡಿ ಚಪಾತಿ ಮಾಡಿ ಪೂಜೆ ಮಾಡಿ ಒಂದಕ್ಕೆ ಬಿಡ್ಬೇಕು ನೋಡಿ ಸ್ನೇಹಿತರೆ. ಕರೆಂಟ್ ಒಂದು ಹಾಗೆ ಕಾಡಿದ್ವಿ ರೀ ಇವತ್ತು. ಎಲ್ಲ ರುಬ್ಬೇಕಂದೆ ರುಬ್ಬೋದಾಗಲಿಲ್ಲ, ಸುಸ್ತು ಅನ್ನಿಸ್ತು. ನಾನು ಒಂದು ಸ್ವಲ್ಪ ಒಂದು ತಾಸು ರೆಸ್ಟ್ ಮಾಡಿದೆ. ಬನ್ನಿ ಸ್ನೇಹಿತರೆ, ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಎಲ್ಲಿ ಸ್ಕಿಪ್ ಮಾಡೋದು ನೋಡಿ ಸ್ನೇಹಿತರೆ, ಸಪೋರ್ಟ್ ಮಾಡಿ. ವಿಡಿಯೋ ಹೆಂಗೆ ಬಂತು ಹೆಂಗಿಲ್ಲ ಅಂತ ಕಮೆಂಟ್ ಹಾಕಿ.
ಬರ್ರಿ ಸ್ನೇಹಿತರೆ, ಕಡುಬು ಮಾಡಾಕತ್ತಿ ನೋಡಿ. ಟೈಮ್ ಹಾಗೆ ಹೂರ್ಣ ಮಿಕ್ಸರ್ಗೆ ಹಾಕೊಂಡು ಕಡುಬು ಮಾಡಾಕತ್ತೀನಿ ರೀ. ಟೈಮ್ ಲೇಟ್ ಆಗೈತೆ, ಕಡುಬು ಇಷ್ಟು ಕಡುಬು ಮಾಡಿಬಿಡ್ತೀನಿ ರೀ. ಹಂಗಂದ್ರೆ ನಾ ಇಷ್ಟಾಗ್ಯಾವ ನೋಡಿ, ಇಷ್ಟು ಉಳ್ಳಿ ಆಗ್ಯಾವ, ಮೈದಾ ಹಿಟ್ಟು ಅಷ್ಟೇ ನಾದೀನಿ ಕಡಿಮೆ ಪೂರ್ತಿಯಕ್ಕ. ಸ್ನೇಹಿತರೆ, ಇನ್ನೊಂದು ಮಾತು ಏನು ಹೇಳೋದಂದ್ರೆ, ನಾನು ವಿಡಿಯೋ ಸ್ವಲ್ಪ ಹಿಂದೆ ಮುಂದೆ ಬರ್ತಾವೆ ನೋಡಿ. ಇನ್ನು ಗುಡ್ದಾನ ವಿಡಿಯೋ 2 ವಿಡಿಯೋ ಇದಾವು, ಎಡಿಟಿಂಗ್ ಮಾಡ್ಬೇಕು ರೀ. ಅವು 2 ವಿಡಿಯೋ ಎಡಿಟಿಂಗ್ ಮಾಡಿ, ಇವು ಈ ವಿಡಿಯೋ ಎಡಿಟಿಂಗ್ ಮಾಡಿ ಬಿಡ್ಬೇಕಂದ್ರೆ ಇದು ಗುರುವಾರ ವಿಡಿಯೋ ಏನೈತೆ, ಇನ್ನು 2 ದಿನ ಲೇಟಾಗಿ ಬರುತ್ತೆ ಸ್ನೇಹಿತರೆ. ಅವು ಮೊದಲೇ ಬರ್ತಾವೆ ರೀ. ಗುಡ್ದಾನ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ರೀ ಮೊದಲ. ಗುಡ್ದಾನ ವಿಡಿಯೋ ಬಾದಾಮಿ ಬಂದಿದ್ದು ಎಲ್ಲ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಎರಡು ಗುಡ್ದಾಂದು ಬಾದಾಮಿ ಬಂದಿದ್ದು 2 ವಿಡಿಯೋ ಮಿಕ್ಸ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಮತ್ತೇನೈತೆ ಸ್ನೇಹಿತರೆ, ಇದು ರೀ ಮೇನ್ ಬಸ್ತಿ ಹೋಗಿದ್ವಲ್ಲ, ಅದೊಂದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ನಾ ಭಾಳ ವಿಡಿಯೋ ಮಾಡ್ಕೊಂಡಾಗಿಲ್ಲ. ಇವತ್ತು ಒಬ್ರು ಸಿಸ್ಟರು ವಿಡಿಯೋ ಕಮೆಂಟ್ ಹಾಕಿದ್ರಿ, ಅಕ್ಕ ನೀವು ಗುಡ್ದಾಗ ವಿಡಿಯೋ ಮಾಡಿಲ್ಲ, ಅಪ್ಲೋಡೇ ಮಾಡಿಲ್ಲ ಅಂದು. ಎಡಿಟಿಂಗ್ ಮಾಡೋದಾಗಿಲ್ಲ ರೀ, ಅಲ್ಲೇ ಚಾರ್ಜು ನೆಟ್ವರ್ಕು ಗುಡ್ದಾಗ ಮಾತ್ರ ನೆಟ್ವರ್ಕೇ ಇಲ್ಲ ನೋಡಿ, ನೆಟ್ಟೇ ಜಗ್ಲಿಲ್ಲ ರೀ. ಫೋನ್ ಬರ್ತಿದ್ದು ನೆಟ್ ಜಗ್ಲಿಲ್ಲ. ಹಿಂಗಾಗಿ ಒತ್ತು ಮನೆಗೆ ಐತೆ ನೋಡಿ ಸ್ನೇಹಿತರೆಲ್ಲ ಕೆಲಸ ಮಾಡ್ಕೋಬೇಕಂದ್ರೆ. ಇನ್ನೂ ಕಡುಬು ಮಾಡಾಕತ್ತೀನಿ ನೋಡಿ. ಬೇಕಾರ ಶ್ರಾವಣಿ ಹೊರಗೂ ವಿಡಿಯೋ ಮಾಡ್ಕೊಂಬಂದಾಳ. ಬಡ ಬಡ ಕಡುಬು ತುಂಬ್ಕೊಳಕತ್ತಿದ್ದೀನಿ ರೀ. ನಾನು ಕೂಡ ಸ್ಪೀಡಾಗಿ ಮಾಡಾಕತ್ತಿದ್ದೆ ನೋಡಿ. ಈಗ ಗುಡ್ದಾಗ ಕಡುಬು ಮಾಡಿ ಒಡೆದು ಬಿಡ್ತಿದ್ವಿ, ಇಲ್ಲಿ ಒಂದು ಕಡುಬು ಒಡೆ ನೋಡಿ, ಹಂಗೆ ಕರ್ಕೋತ ಒಲೆ ಮೇಲೆ ಎಣ್ಣೆ ಇಟ್ಕೊಂಡು ಕರ್ಕೋತ ಮಾಡಾಕತ್ತೀನಿ. ಹಿಂಗಾಗಿ ವಿಡಿಯೋ ಹಿಂದೆ ಮುಂದೆ ಆಗಿರ್ತಾವೆ, ಪ್ಲೀಸ್ ಒಂದು ಸ್ವಲ್ಪ ಕ್ಷಮೆ ಇರಲಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಎಲ್ಲಿ ಸ್ಕಿಪ್ ಮಾಡ್ದೆ ನೋಡಿ. ಯಾಕಂದ್ರೆ ನನಗೂ ಒಬ್ಬೇಕಿರೋದ್ರಿ, ಮನೆ ಕೆಲಸ ಮತ್ತು ಎಲ್ಲ ಜಾತ್ರೆ ಇವು ಎಲ್ಲ ಮಾಡ್ಕೊಂಡು ಎಡಿಟಿಂಗ್ ಮಾಡೋದು ಕಷ್ಟ ಆಗುತ್ತೆ. ಆದ್ರೆ ಡೈಲಿ ವಿಡಿಯೋ ನಿಮ್ಗೆ ಬಿಟ್ಟು ವಿಡಿಯೋ ಅಪ್ಲೋಡ್ ಮಾಡೇ ಮಾಡೀನಿ ಸ್ನೇಹಿತರೆ. ನಾನು ವಿಡಿಯೋ ಸ್ಕಿಪ್ ಮಾಡಿಲ್ಲ, ಒಂದಿನ ವಿಡಿಯೋ ಸ್ಕಿಪ್ ಮಾಡಿಲ್ಲ ನಾನು. ಆದ್ರೆ ಒಂದು ಸ್ವಲ್ಪ ವಿಡಿಯೋ ಹಿಂದೆ ಮುಂದೆ ಬರ್ತಾವ್ರಿ. ಇವತ್ತಿನ ವಿಡಿಯೋ ನಾಳೆ ಬರಬೇಕಾಗಿತ್ತು, ಆಗಲ್ಲ ಸ್ನೇಹಿತರೆ. ನೋಡ್ತೀನಿ ರೀ, ಇದನ್ನೇ ಅಪ್ಲೋಡ್ ಮಾಡ್ತೀನೋ ಅದನ್ನ ಅಪ್ಲೋಡ್ ಮಾಡ್ತೀನೋ ನೋಡ್ತೀನಿ ರೀ. ಇದು ಎಡಿಟಿಂಗ್ ಮಾಡಾಕತ್ತೀನಿ. ಫಸ್ಟ್ ನಾವು ಎಡಿಟಿಂಗ್ ಮಾಡಿಲ್ಲ ರೀ. ತಮ್ನೇಲು ಟೈಟಲು ಎಲ್ಲ ಡಿಸ್ಕ್ರಿಪ್ಷನ್ ಎಲ್ಲ ಹಾಕ್ಬೇಕಲ್ರಿ, ಲೇಟ್ ಆಗುತ್ತೆ ಸ್ನೇಹಿತರೆ. ಹಿಂಗಾಗಿ ಹಾಗೆ ಕರ್ಕೋತ ವಿಡಿಯೋ ಮಾಡಾಕತ್ತೀನಿ ನೋಡಿ. ಅದನ್ನೇ ನಿಮಗೂ ಶೇರ್ ಮಾಡಿದ್ರಾತು ಹೇಳಿದ್ರಾತು ಅಂತ ಹೇಳಿದ್ ನೋಡಿ. ಮತ್ತು ಇದು ಕಡುಬು ಮಾಡ್ಕೊಂಡು ಪರಶುರಾಮ ಕಳಿಸ್ಬೇಕ್ರಿ. ಮತ್ತು ಆಚೆ ಕಡೆ ಮುತ್ಯಾಗ ಒಂದಿಷ್ಟು ಮಾಮರಿಗೆ ಒಂದಿಷ್ಟು ಅಡ್ಗೆ ಕೊಡ್ಬೇಕ್ರಿ. ಸ್ವಲ್ಪ ಸ್ವಲ್ಪ ಮಾಡಿ ನೋಡಿ ಸ್ನೇಹಿತರೆ, ನಾನೇನು ಜಾಸ್ತಿ ಮಾಡಿಲ್ಲ. ಒಂದೇ ಗ್ಲಾಸ್ ಬ್ಯಾಳೆ ಹಾಕಿದ್ದೇವೆ, ರಗಡ್ ಕಡುಬು ಆತಾವ್ರಿ. ಕಡುಬಿನ ಜಾಸ್ತಿ ಉಳಿತಿರ್ಬೇಕಂತ ಅನ್ಸುತ್ತೆ ರೀ. ನಾವು ಹಳ್ಳಿ ನಮ್ಮ ಹಳ್ಳಿ ಕಡೆ ನಾವು ಯಾವ ಥರ ಪರಶುರಾಮ ಕಳಿಸ್ತೀವಿ, ಒಬ್ರೊಬ್ರ ಕಡೆ ಅಡಲಿ ತುಂಬಿ ಪರಶುರಾಮ ಕಳಿಸ್ತಾರೆ. ನಾವು ಇಲ್ಲಿ ನೋಡಿ ಸ್ನೇಹಿತರೆ, ನಾವು ಯಾವ ಥರ ಕಳಿಸ್ತೀವಿ ಅನ್ನೋದು ನಿಮಗೂ ಶೇರ್ ಮಾಡ್ತೀನಿ.
ತಳಬುಟ್ಟ್ಯಾಗ ಕಡುಬು ಅನ್ನ ಇಟ್ಟು ಕೇರಿ 4 ಥರ ಆಗುತ್ತೆ ರೀ. ರೊಟ್ಟಿ ಎಳ್ಳು ಹೋಳ್ಗೆ ಇರುತ್ತೆ ಮೊದಲ ಒಂದು ರೊಟ್ಟಿ ಒಂದು ಹೋಳ್ಗೆ ಇರುತ್ತೆ.
ನಾ ಏನು ಗುಡ್ದಾಗ ಎಲ್ಲ ತಂದಿರ್ತೀವಲ್ಲ, ಟ್ರಂಕಿಗೆನ ಪೂಜೆ ಮಾಡಿಬಿಡ್ತೀನಿ ರೀ ನಾನು. ಟ್ರಂಕ್ ಏನೆಲ್ಲ ಟ್ರಂಕ್ನಾಗ ಇರ್ತಾವೆ ರೀ.
ಅದ್ರಾಗ ಒಂದು 5 ಕಡುಬು ಒಂದಿಟ್ಟು ಅನ್ನ ಇಟ್ಟು ಅದನ್ನು ಪರಶುರಾಮ
ಟ್ರಂಕಿಗೆ ಪೂಜೆ ಮಾಡಿ ಕಂಬಳಿ ಎಲ್ಲ ತೊಗೊಂಡು ಮ್ಯಾಗಿಟ್ಟು ಪಟ್ಕ ಸುತ್ತಿರ್ತಾನೆ ರೀ ಪರಶುರಾಮ. ನೋಡಿ ಸ್ನೇಹಿತರೆ, ವಿಡಿಯೋ ಫುಲ್ ನೋಡಿದ್ರೆ ನಿಮಗೆಲ್ಲ ಅರ್ಥ ಆಗುತ್ತೆ. ನಾ ಹೇಳೋಕ್ಕಿಂತ ನೋಡಿದ್ರೆ ಅರ್ಥ ಆಗುತ್ತಾ ನಾನು ಯಾವ ಥರ ಮಾಡ್ತೀನಿ ಎಲ್ಲ ಕೆಲಸ. ಸಿಕ್ಕಾಪಟ್ಟೆ ಕೆಲಸ ಸ್ನೇಹಿತರೆ, ಇವತ್ತು ನೋಡಿರಬೇಕು. ಪುರ್ಸೊತ್ತು ಇಲ್ಲ ನೋಡಿ, ಒಂದು ತಾಸು ಹೋಗಿ ಪುಟ್ಟಕ್ಕ ಕಟ್ಟಿ ಕುಂತಿದ್ದೀನಿ ರೀ. ಆದ್ರೆ ಎಡಿಟಿಂಗ್ ಮಾಡ್ಕೊಲ್ಲ, ಬ್ಯಾಸರ ಆಯಿತು. ಬಟ್ಟೆ ಗಿರಾಕಿನೂ ಜಗ್ಗಿ ಗಿರಾಕಿ ಬಿಡಿ ಸ್ನೇಹಿತರೆ. ಇವತ್ತು ನಾನು ಮನೆ ಜಾತ್ರೆಗೆ ಇರ್ಲಿಕ್ಕೂ ಇವಾಗಾರ ವ್ಯಾಪಾರ ಆಯ್ತು ನೋಡಿ. ಇವತ್ತು ಬಟ್ಟೆದು ವ್ಯಾಪಾರ ಎಷ್ಟಾಯಿತು ಎಷ್ಟಿಲ್ಲ ಅಂತ ನಾ ಲಾಸ್ಟ್ ವಿಡಿಯೋದಾಗ ಹೇಳ್ತೀನಿ ನೋಡಿ. ಇಷ್ಟಾಯ್ತು ವ್ಯಾಪಾರ ಅನ್ನೋದು ನಿಮಗೂ ಅರ್ಥ ಆಗುತ್ತೆ. ಚಲೋ ಆಯ್ತು ರೀ ವ್ಯಾಪಾರ ಮಾತ್ರ ಬೆಸ್ಟ್ ಆಯ್ತು ಇವತ್ತು ಬಟ್ಟೆ ವ್ಯಾಪಾರ ಅಂತ ಅನ್ಕೋತೀನಿ. ಹಾಗೆ ಕರ್ಕೋತ ಹಂಗೆ ಬಡ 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 ತುಂಬ್ಕೋತ ಮಾಡಾಕತ್ತಿದ್ದು ನೋಡಿ. ಅದಕ್ಕೆ ಶ್ರಾವಣಿ ತೋರ್ಸಮ್ಮ ವಿಡಿಯೋ ಮಾಡಂದೆ, ಆಕಿನೇ ವಿಡಿಯೋ ಮಾಡ್ಯಾಳ ಸ್ನೇಹಿತರೆ. ಹೆಂಗೆ ಬಂದೈತಿ ಹೆಂಗಿಲ್ಲ ಅಂತ ಕಮೆಂಟ್ ಹಾಕಿನ ಶ್ರಾವಣಿಗೆ ಶ್ರಾವಣ್ ಕುಮಾರ್ಗೆ ಏನೇನು ತೊಗೊಂಬಂದು ಏನೇನಿಲ್ಲ ಅಂತ ಅದನ್ನು ಮುಂದೆ ವಿಡಿಯೋದಾಗ ತೋರಿಸ್ತೀನಿ. ವಿಡಿಯೋಲಿ ಸ್ಕಿಪ್ ಮಾಡದ ನೋಡಿ ಸ್ನೇಹಿತರೆ. ಇಷ್ಟು ಕೆಲಸ ಇವತ್ತಿನ ಕೆಲಸದಂಥ ಕೆಲಸ ಎಂದೂ ಆಗಿಲ್ಲ ನೋಡಿ. ಎಲ್ಲ ಸುಸ್ತಾದರೂ ಮನೆ ಕೆಲಸ ಮಾಡ್ಕೊಲೇಬೇಕ್ರಿ, ನಾವು ಮಾಡೋ ಪದ್ಧತಿ ಮಾಡಲೇಬೇಕು ನೋಡಿ. ಇವತ್ತು ಏನೋ ಆರಾಮಿಲ್ಲ, ಇವತ್ತು ನಾಳೆ ಮಾಡಿದ್ರಾತಂತ ಮುಕ್ಕೊಂಡ್ರೆ ನಡೆಯಲ್ಲ ನೋಡಿ, ಮಾಡ್ಕೊಲೇಬೇಕ್ರಿ. ಹಿಂಗಾಗಿ ಪಟ ಪಟ ಮಾಡ್ಕೊಳಕತ್ತಿದ್ದೆ. ಇಷ್ಟು ಕಡುಬು ಮಾಡಿದ್ದೀನಿ ರೀ. ಈಗ ಹಂಗೆ ತುಂಬ್ಕೋತಾನೆ ಇನ್ನೊಂದಿಷ್ಟು ಉಳ್ಳಿ ಅದಾವ, ಶ್ರಾವಣಿ ಉಳ್ಳಿ ಮಾಡಿಕೊಡಮ್ಮ ಅಂದೆ. ಅಕ್ಕಿ ಹಂಗೆ ಉಳ್ಳಿ ಮಾಡಿಕೊಟ್ರಿ, ನಾ ಹಂಗೆ ಎಲೆ ಲಟ್ಸ್ಕೋತ ತುಂಬ್ಕೋತ ಕರದೇನಿ ರೀ. ಮತ್ತು ಸಾರು ಮಾಡಿಟ್ಟಿನಿ ನೋಡಿ. ಸ್ವಲ್ಪ ಹಾಕೀನಿ ರೀ, ಎಣ್ಣೆನೂ ಖಾಲಿ ಆಗೈತಿ. ಸುಮ್ಮ ಕರಿ ಪೂರ್ತಿಯಾಕ ಒಲೆ ಆರ್ಸಿ ನೋಡಿ, ಎಣ್ಣೆ ಕಾದೈತಿ. ಒಲೆ ಆರ್ಸಿದ್ರು ಎಣ್ಣೆ ಬಕ್ಕಳ ಕಾಯ್ತಿತ್ತು ನೋಡಿ. ಯಾಕಂದ್ರೆ ಕಿಚ್ಚು ರಗಡಿತ್ತು, ದಮ್ಮ ಕಟ್ಟಿಗೆ ಇಟ್ಟಿದ್ದೆ, ಹಿಂಗೆ ಬಕ್ಕಳ ಕಾಯ್ತಿತ್ತು ನೋಡಿ ಸ್ನೇಹಿತರೆ. ಆ ಕಡೆ ಎಣ್ಣೆಗೆ ಹಾಕೋದು, ಈ ಕಡೆ ತುಂಬೋದು ನೋಡಿ. ಹಂಗೆ ಎಲೆ ಮಾಡೋದು ತುಂಬೋದು, ಹಂಗೆ ಅವಸರ ಅವಸರ ಮಾಡ್ಕೊಂಡು ಕೇರಿ. ಹಂಗಂದ್ರೆ ಮುತ್ಯ ಮಾಮರು ಜಲ್ದಿ ಊಟ ಮಾಡ್ತಾರಲ್ರಿ. ಹಿಂಗಾಗಿ ಆಮೇಲೆ ಪರಸಮ ಕಳಿಸಿ ಚಪಾತಿ ಮಾಡ್ತೀನಿ ರೀ ನಾನು ನೋಡಿ. ಎಲ್ಲ ಮಾಡಿ ಇಳಿಕೇರಿ ಕುರುಡಿಗಿನ ಕರ್ದೀನಿ ರೀ. ಈಗ ನೋಡಿ ಇಲ್ಲಿ ಚಪಾತಿ ಹಿಟ್ಟು ಮಾಡ್ಬೇಕಂತೇಳಿ ಮುಚ್ಚಿಟ್ಟೀನಿ.
ಒಂದು ಸ್ವಲ್ಪ ಎಣ್ಣೆ ಹಾಕಿ ಅಲ್ಲಿ ಹಂಚಿನ್ಯಾಗ ಕರಿದೆ ಉಸು ಕರ್ಕೇರಿ ಎಣ್ಣೆ ಸ್ವಲ್ಪ ಐತ್ರಿ, ಚಪಾತಿ ಬರ್ತಂತೇಳಿ ಒಲಿ ಉಳಿಯನ್ರಿ. ಯಾಕಂದ್ರೆ ಚಪಾತಿ ಮಾಡ್ಬೇಕ್ರಿ. ಇವಾಗ ಟೈಮ್ ಭಾಳ ಆಗೈತ್ರಿ ಸ್ನೇಹಿತರ. ಟೈಮ್ ಎಷ್ಟಾಯ್ತ ಶ್ರಾವಣ? 7:30 ಆಗೈತ್ರಿ. ಪರಶುರಾಮ ಕಳಿಸ್ತೀನಿ ರೀ. ಇವಿಷ್ಟು ಕುರುಡಿ ಕರ್ಕೊಂಡೆ, ಅಲ್ಲಿ ಏನು ಸ್ವಲ್ಪ ಐತ್ರಿ ಹೊಟ್ಟೆ ನೋಡಿ. ಇವಿಷ್ಟು ಕಡುಬು ಮಾಡಿ ನೋಡಿ. ಊರ್ನ ಖಾಲಿ ಆಯ್ತು, ಒಂದೇ ಗ್ಲಾಸ್ ಹಾಕಿದ್ನಲ್ಲ, ಅವ್ರು ಬೇಡ ಪರಿಗಿಟ್ಟು ಅವ್ರ ಮುತ್ಯಾಗಿಟ್ಟು ಕೊಟ್ರಾತಂತೇಳಿ ಕಡುಬು ಉಷ್ಟು ಮಾಡಿದ್ ನೋಡಿ ಸ್ನೇಹಿತರೆ. ಈ ಎಣ್ಣೆ ಒಳಗೆ ಶ್ರಾವಣಿ ಓ ಬಸಪ್ಪನ ಕರ್ಕೊಂಬ ಪರಶುರಾಮ ಅಕ್ಕ, ನಮ್ಮ ಮಾವನ ಮಗನ ಕರ್ಕೊಂಬರ್ತೀವಿ ರೀ ಪರಶುರಾಮ ಆಗಾಕ. ನಮ್ಮ ಶ್ರವಣ್ ಕುಮಾರ್ ಊರಾಗ ಅದ ನೋಡಿ. ಹಿಂಗಾಗಿ ನಮ್ಮ ಬಸವನ್ ಕರ್ಕೊಂಬ ತಮ್ಮನ ಇನ್ನ ಬುಕ್ಕ ಇಟ್ಟ ಸ್ನೇಹಿತರೆ. ನಾ ಎಲ್ಲ ಪೂಜೆ ಮಾಡ್ಕೋಬೇಕು. ಬನ್ನಿ ಸ್ನೇಹಿತರೆ, ಆಮೇಲೆ ಚಪಾತಿ ಮಾಡ್ತೀನಿ. ಒಂದತ್ತು 7:30 ಆಯ್ತು. ಕರೆಂಟ್ ಹೋಗ್ಬಿಟ್ಟು ರೀ ಮಧ್ಯಾಹ್ನದಾಗ 2 ತಾಸು ಕರೆಂಟ್ ಹೋಗಿ ಜೀವ ತಿಂದು ನೋಡಿ. ಇಲ್ಲಿಕಂದ್ರೆ ಜಲ್ದಿ ಮಿಕ್ಸರ್ಗೆ ಹಾಕೋ ರುಬ್ಬಾಕೊಂಡ್ ಬಂಡಿಲ್ರಿ. ಹಿಂಗಾಗಿ ಏನು ಮಾಡೋದು. ಬನ್ನಿ ಸ್ನೇಹಿತರೆ, ಕಂಟಿನ್ಯೂ ಮಾಡ್ತೀನಿ ನೋಡಿ, ಸಪೋರ್ಟ್ ಮಾಡಿ. ಸ್ನೇಹಿತರೆ, ನಾನು ಪರಶುರಾಮ ಕಳ್ಸಕ್ಕ ಮಾರಿ ತಕ್ಕೊಂಡು ದೇವ್ರ ಮುಂದೆ ಎಡೆ ಹಿಡಿದು ತಳಬುತ್ತಿ ಏನೋದಿರ್ತಲ್ಲ ಅದ್ರಾಗ 5 ಕಡುಬು ಅನ್ನ ಹಾಕಿ ಬುತ್ತಿ ಕಟ್ಟೀನಿ ರೀ. ಮತ್ತೆಲ್ಲ ಪೂಜೆ ಗೀಜೆ ಎಲ್ಲ ನೋಡಿ ಹೊರಗೆ ಒಳಗೆ ಊದಿನ ಕಡ್ಡಿ ಹಚ್ಚೀನಿ. ಪರಶುರಾಮ ರೆಡಿ ನೋಡಿ ಸ್ನೇಹಿತರೆ. ಇಲ್ಲೇ ಪರಶುರಾಮ ರೆಡಿ ಆಗ್ಯಪ್ಪ. ಶ್ರವಣ್ ಕುಮಾರ್ ಊರಾಗ ಅದಾನ್ರಿ. ಇವನ ಮಾಡಿ ನೋಡಿ, ಇವನ ಪರಶುರಾಮ ಮಾಡೀನಿ. ಪರಶುರಾಮ ರೆಡಿ ಆಗ್ಯಾನ, ಪೂಜೆನೂ ಎಲ್ಲ ರೆಡಿ ಆಗೈತಿ ಸ್ನೇಹಿತರೆ. ಗುಡ್ದಾಗ ಏನು ತಂದಿರ್ತೀವಲ್ಲ ಕುಂಕುಮ ಭಂಡಾರ ಕೊಲ್ಲಿ ರೆಡಿ ಆಗೈತಿ, ತಳಬುತ್ತಿಯಾಗಿಟ್ಟು ಕಟ್ಟೀನಿ. ಇವಾಗ ಪರಶುರಾಮನ ಹೆಂಗೆ ಮಾಡ್ತೀವಿ ಹೆಂಗಿಲ್ಲ ಹೆಂಗೆ ಕಳಿಸ್ತೀವಿ ಅಂತ ವಿಡಿಯೋ ನೋಡಿ ಸ್ನೇಹಿತರೆ ಬನ್ನಿ. ಸ್ನೇಹಿತರೆ, ಮುಂಜಾನೆ ಒಂದು ದೀಪ ಹಚ್ಚಿನಿ, ಪೂಜೆ ಗೀಜೆ ಮಾಡಿದ್ದೆ. ಇವಾಗ ಎಡೆ ಇಡೋದು ಇದು ಬೀರಪ್ಪ ಮುತ್ಯಾಗ ಒಯ್ದು ಒಂದು ಎಡಿ, ಎರಡು ಎಡಿ ಜಗಲಿ ಮ್ಯಾಗ ಮಾಡೀನಿ, ಒಂದು ಎಡಿ ಪರಶುರಾಮ ತಳಬುತ್ತ್ಯಾಗ ಕಟ್ಟೀನಿ. ಗುಡ್ದಂಗೆ ಕುಂಕುಮ ಬತ್ತಿ ಎಡ್ಡು ಇದು ಮಾಡ್ಬೇಕು ನೋಡಿ, ಹಾಕಬೇಕು. ಏನು ನೋಡಿ, ಏನು ಭಾಳ ತಂದಿಲ್ಲ ರೀ ಜಾತ್ರೆ ಸ್ನೇಹಿತರೆ. ನಾನು ಸುಮ್ ಶ್ರಾವಣದ ಪಳಾರ ತಳಪಳಾರ ಒಂದಿಷ್ಟು ಪಳಾರಗಳು ತಂದೀನಿ. ಕೊಲ್ಲಿನೆಲ್ಲ ಮಾಡೀನಿ ರೀ, ಚರಿಗೆ ತುಂಬಿಟ್ಟೀನಿ ಪಳಾರ್ಕ. ಹಾಂ, ಇದು ಪಳಾರ್ಕ ಅಂತೀನಿ, ಸಾರಿ, ಪರಶುರಾಮ ಕಸಕ ಚರಿಗೆ ತುಂಬಿಟ್ಟೀನಿ. ಅದೇನು ಅಕ್ಕಿ ಹಾಕೊಂಬಂದಿಟ್ಲು ಶ್ರಾವಣಿ, ಉದ್ದಿನ ಕಡ್ಡಿ ಬೆಳಗಿದೆ. ಕಾಯಿ ಹೊಡಿಬೇಕ್ರಿ ಈಗ, ಕಾಯಿ ಹೊಡಿತೀನಿ ರೀ. ಶ್ರಾವಣಿ ವಿಡಿಯೋ ಕಂಟಿನ್ಯೂ ಮಾಡ್ತಾ ಮಾಡ್ತಾ ಶ್ರಾವಣಿ ವಿಡಿಯೋ ನೋಡಿ ಸ್ನೇಹಿತರೆ.
ಮಾಡ್ತೀನಿ.
ನಾವು ಬಂದಗಣೆ ಮನೆ ಮುಂದೆ ಇಳ್ಯಾನ, ಮನೆ ಮುಂದೆ ಏನೈತೆ ಒಂದು ಎರಡು ಕಾಯಿ ತಂದಿರ್ತೀವಿ. ಗುಡ್ಡದಾಗಿಂತ ಬರೋಣ ಒಂದು ಕಾಯಿ ಅಲ್ಲಿ ಊದಿನ ಕಡ್ಡಿ ಬೆಳದು ಒಂದು ಕಾಯಿ ಹೊರಗೆ ಹೊಡೆದು ಒಳ್ಯಾಕೆ ಬರ್ತೀವಿ ರೀ. ಟ್ರಂಕ್ ತೊಗೊಂಡು ಈ ಪರಶುರಾಮ ಕಳ್ಸಕ್ಕೆ ಒಂದು ಕಾಯಿ ಹೊಡಿತೀವಿ ರೀ. ನೋಡಿ ಸ್ನೇಹಿತರೆ, ಶ್ರಾವಣಿ ಕಾಯಿ ಹೊಡ್ಯಾಕತ್ತ, ಪರಶುರಾಮಗನು ಕುಂಕುಮದ ಹಚ್ಚಿದೆ. ಅವಾಗ ಕಂಬಳಿ ಹಾಕಿರೋ ಕಂಬಳಿ ಭಾಳ ವಜ್ಜೆ ಐತ್ರಿ, ಕೊಲ್ಲಿ ಕಂಬಳಿ ಹಾಕೋತಾನ. ಬನ್ನಿ ಕಾಯಿ ಹೊಡಿ ಶ್ರಾವಣಿ. ನೋಡಿ ಸ್ನೇಹಿತರೆ, ಶ್ರಾವಣಿನೂ ಕಾಯಿ ಹೊಡೆದು ಕುಂಕುಮ ಬಂಡ್ರ ಹಚ್ಚಾಕತ್ತಾಳ. ನಾನು ಆಮೇಲೆ ಚಪಾತಿ ಮಾಡಿ ಊಟ ಮಾಡಿ ಪರಶುರಾಮ ಕಳಿಸಿ ಜಾತ್ರೆಗೆ ಏನೈತಿ ಅಂತ ವಿಡಿಯೋ ಮಾಡ್ತೀನಿ, ಕಂಟಿನ್ಯೂ ನೋಡಿ ಸಪೋರ್ಟ್ ಮಾಡಿ. ಬನ್ನಿ ಸ್ನೇಹಿತರೆ, ಪರಶುರಾಮಗೆಲ್ಲ ರೆಡಿ ಮಾಡ್ತೀನಿ. ಕಾಯಿ ಇದು ಕಂಬಳಿ ಅದು ಹಾಕಿ ಮತ್ತೆ ವಿಡಿಯೋ ಶ್ರಾವಣಿ ಕೈಯಾಗ ಕೊಡ್ತೀನಿ ವಿಡಿಯೋ ಮಾಡಂತ. ಅಕ್ಕಿನೂ ಕೂಡ ಸಾಮಾಡಿ ನೀ ಸಾಮಾಡು ಪರಶುರಾಮ, ದೇವ್ರಿಗೆ ಸಾಮಾಡು. ಈಚೆ ಕಡೆ ಬಾ ಅಪ್ಪಾಜಿ, ಈಚೆ ಕಡೆ ಬಾ. ಕಂಬಳಿ ಇದು ಪಟ್ಟಗಿರಿ, ನಾ ಸಾರಿ ನೋಡಿ ಕಂಬಳಿ ಅಂತೇಳಿ ಪಟಕ ಸುತ್ತ ನೋಡಿ ನಮ್ಮ ಮುತ್ಯ, ಸಾರಿ ನಮ್ಮ ಯಾರು ಬಸ್ಸು ಪಟಕ
ಮತ್ತೆ
ಮುತ್ಯ ಸುತ್ತಿ ಬಾರಪ್ಪ ಅಂದನು. ಬನ್ನಿ ಸ್ನೇಹಿತರೆ, ನಮ್ಮ ಅಕ್ಕ ಒದ್ರಿಲ್ರಿ, ನಾನೇ ಕಳ್ಸಾಕತ್ತೀನಿ ನೋಡಿ ಸುಮ್ಮ ಸಿಂಪಲ್ಲಾಗ.
ಇಲ್ಲ. ಚಮಲೆ.
ನೋಡಿ ಸ್ನೇಹಿತರೆ, ಕಂಬಳಿ ಹಾಕಿ ಬಸಪ್ಪ ವಜ್ಜಾಗುತ್ತಿದು ಕೈ ಹಿಂಗಿಡಿ.
ಇಲ್ಲ ಅಲ್ಲ.
ಹ್ಞೂ ತೊಳಕ ದೊಡ್ಡ ದಾಡೈತೆ ಬಸಪ್ಪ ಇದು.
ಇಡ್ಲ ಅಂಟೇನ?
ಆ ಬಸ್ಸು.
ಇಡ್ಲ ಅಂಟೆ ಅನ್ನ.
ನೋಡಿ ಸ್ನೇಹಿತರೆ, ಕೊಳ್ಳಿ ಹಿಡ್ಕೊಂಡು ಹಿಡ್ಕೊಂಡೆ.
ಸೇಮ್ ಪರಶುರಾಮಕತನಾಗೆ ನಾವು.
ಹ್ಞೂ, ಗಡ್ಡೆ ಕಡೆ ಗಟ್ಟಿ ಹಿಡ್ಕೊರ.
ಪಟ್ಟಿಗೆ ಹಿಡ್ದ ಪೇಸ್ ಆತಾನ.
ಹ್ಞೂ ನೋಡಿ ಸ್ನೇಹಿತರೆ, ನಾವು ಈ ಥರ ಕಳಿಸ್ತೀವಿ ನೋಡಿ ಪರಶುರಾಮಗ. ನೀವು ಯಾವ ಥರ ಕಳಿಸ್ತೀವಿ ಅಂತ ಕಮೆಂಟ್ ಹಾಕಿ. ಎಲ್ಲ ಗುಡ್ಡಕ್ಕೆ ಹೋಗೋರು ಎಡೀ ಬುತ್ತಿ ತಳ ಬುತ್ತಿ ಎಡಿ ಏನು ಮಾಡಿರ್ತಲ್ರಿ, ಅದ್ರಾಗ ಇಟ್ಟು ಕಟ್ತೀನಿ ನಾನು.
ಹೌದಾ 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 ಬಂದನೆ.
ನಡಿ.
ಸ್ನೇಹಿತರೆ ನಡಿಯಪ್ಪ ಒಳಗಡೆ ಹೋಗ್ತ ಪರಶುರಾಮ ಕಳಿಸಿ ಬಂದು ನೋಡಿ. ಹೊರ್ಯಾಕೆ ಹೋಗಿ ಕಾಲು ತೊಳೆದು ಉದ್ದಿನ ಕಡ್ಡಿ ಒಯ್ದೆ ಬೆಳಗ್ಗೆ ಕೊಲ್ಲಿನೇ ಎತ್ತವಲ್ರಿ ಕಂಬಳಿ ಕೊಳ್ಳಿಯಾಗ. ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ರೀ. ಇದೇ ಥರ ಕಳ್ಸಿ ನೋಡಿ ನಾವು ಪರಶುರಾಮಗೆ. ಸ್ನೇಹಿತರೆ, ಏನು ತಳಬುತ್ನ್ಯಾಗ ಕಡು ಕಟ್ಟಿರ್ತೀನಲ್ಲ ಅವನೇ ಇಬ್ಬರಿಗೆ ಶ್ರಾವಣಿಗೆ ಪರಶುರಾಮ ಉಣ್ಣಾಕ ಕೊಟ್ಟೀನಿ ರೀ. ಅವ್ರು ಊಟ ಮಾಡಿರಿ, ನಾನು ಚಪಾತಿ ಮಾಡ್ತೀನಿ ಬನ್ನಿ. ನಾನು ಒಂದತ್ತು ಬಿಡ್ತೀನಿ ರೀ. ಒಂದತ್ತು ಬಿಟ್ಟು ಸ್ವಲ್ಪ ಸಕ್ಕರೆ ಬಾಯಿ ಹಾಕ್ಕೊಂಡು ನೀರು ಕುಡಿದು ಒಂದತ್ತು ಬಿಟ್ಟು ಚಪಾತಿ ಮಾಡ್ತೀನಿ ರೀ. ಚಪಾತಿ ಉಣ್ತಾರೆ ಏನು ಮಾಡ್ತಾರೆ, ಕಡುಬು ತಿನ್ನಲಿ, ಅನ್ನ ಸಾರು ಉಣ್ಲಿ. ಬನ್ನಿ ಮತ್ತೆ ಊಟ ಗೀಟ ಮಾಡಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ರೀ. ಸುಸ್ತಾಗೈತೆ ಸ್ನೇಹಿತರೆ, ಏನು ಮಾಡಿ ಹೇಳಿ. ನೋಡಿ ಸ್ನೇಹಿತರೆ, ಎಲ್ಲ ಕೆಲಸ ಮುಗಿಸು ಚಪಾತಿ ಮಾಡಿ ಊಟ ಮಾಡಿ ಇವಾಗ ವಿಡಿಯೋ ಕಂಟಿನ್ಯೂ ಮಾಡೀನಿ. ಈ ಬನ್ನಿ ಸ್ನೇಹಿತರೆ, ಏನ ಎಲ್ಲ ಜಾತ್ರೆಗೆ ಏನೇ ತೊಗೊಂಬಂದೀನಿ ಏನೇನಿಲ್ಲ, ಎಷ್ಟು ರೊಕ್ಕ ಖರ್ಚು ಮಾಡಿದೆ ಎಲ್ಲ ನಿಮಗೂ ಶೇರ್ ಮಾಡ್ತೀನಿ. ನಮ್ಮ ಅಣ್ಣ ಏನು ಜಾತ್ರೆ ಕೊಟ್ಟಿದ್ದ ಅಲ್ಲೆಲ್ಲ ಶ್ರಾವಣಿಗೆ ಒಂದಿಷ್ಟು ಜಾತ್ರೆ ಅವನೇ ಮಡ್ಸ್ಯಾನ್ರಿ ಗುಡ್ದಾಗ. ಮತ್ತು ನಮ್ಗೆ ಏನು ಬೇಕೆಲ್ಲ ಖುಷಿ ನೋಡಿ. ಸೊ ಅದೀನಿ ರೀ. ಬಾದಾಮಿ ಬೈಂದ ಶ್ರಾವಣಿ ನಾವು ಇಬ್ಬರೇ ಮಾಡೇವ್ರಿ. ಮತ್ತು ಯಾರು ಕೂಡ ನಾನು ಜಾತ್ರೆಗೆ ಹೋಗಲ್ರಿ, ಯಾರು ಕೂಡ ಕಲಿಯಕ್ಕೆ ಹೋಗಲ್ಲ. ನಾನು ನಮ್ಮ ಶ್ರಾವಣಿ ಅಟ್ಟೆ ಮಾಡೀರಿ ಜಾತ್ರೆ. ನನ್ನ ಜಾಗ ಎಲ್ಲಿ ಮೆಟ್ಟಿಗೆ ಗೊತ್ತೈತ್ರಿ, ಇಲ್ಲಿ ಇಳಿದ್ರೆ ಇಲ್ಲಿ ಹೆಂಗೆ ಹೋಗುತ್ತೆ ಯಾವ ದಾರಿ ಎಲ್ಲ ಗುಡ್ದಾಗೂ ಬೇಕಾದಲ್ಲಿ ಒಬ್ಬಾಕೆ ಹೋಗಿ ಬರ್ತಿದ್ದೀನಿ ರೀ. ಬಾದಾಮಿಗೂ ಒಬ್ಬಾಕೆ ಶ್ರಾವಣಿ ಕರ್ಕೊಂಡು ಹೋಗಿ ಬರ್ತಿದ್ದೆ. ಗುಡ್ದಾಗ ಫುಲ್ ನಮ್ಮ ಅಣ್ಣನ ಕೂಡ ಮಾಡೀನಿ ರೀ ಜಾತ್ರೆ. ಬಾದಾಮಿ ನಾನು ಶ್ರಾವಣಿ ಮಾಡೇವ್ರಿ. ಮನೆ ಸ್ನೇಹಿತರೆ, ಏನೇನು ತೊಗೊಂಬಂದೆ ನಿಮ್ಗೂ ಶೇರ್ ಮಾಡ್ತೀನಿ ನೋಡಿ ಏನೇನು ತೊಗೊಂಬಂದೆ ಅಂತ. ಸ್ನೇಹಿತರೆ, ಎಲ್ಲ ತೆಗೆದಿಟ್ಟೆ. ಇನ್ನೇನೋ ಜಾತ್ರೆಗೆ ಏನೇನು ತೊಗೊಂಬಂದೆ ಅಂತ ನಿಮಗೆ ತೋರಿಸಿದ್ರೆ ಆತಂತ ವಿಡಿಯೋ ಕಂಟಿನ್ಯೂ ಮಾಡಿ ನೋಡಿ. ಇಷ್ಟು ಹುಡ್ದಾರಳಿ ತೊಗೊಂಬಂದಿನಿ. ಯಾರಿಗೆ ಪಳಾರ ಕೊಟ್ರೆ ಹುಡ್ದಾರಳಿ ಹಾಕಿ ಕೊಡ್ಬೇಕು. ನಮಗೇನು ಬಳಿ ಪಳಿ ಅಂತ ತರಲಿಲ್ಲ ರೀ, ರೊಕ್ಕನೇ ಸಾಲಿಲ್ಲ. 4000 ರೂಪಾಯಿ ಖಾಲಿ ಆದ್ ನೋಡಿ ಸ್ನೇಹಿತರೆ. ಇದು ಒಂದು ಉಣ್ಣಂಗಿ ತೊಗೊಂಬಂದಿನಿ ನೋಡಿ. ಶ್ರವಣ್ ಕುಮಾರ್ ಮೇನ್ ಉಣ್ಣಂಗಿ ಬೇಕಾಗಿತ್ತು ರೀ. ಶ್ರವಣ್ ಕುಮಾರ್ ಉಣ್ಣಂಗಿ ತೊಗೊಂಬಂದಿನಿ ನೋಡಿ. ಚಲೋ ಐತ್ರಿ ಕ್ವಾಲಿಟಿ. 300 ರೂಪಾಯಿ ಬಿತ್ರಿ ಇದಕ್ಕೆ ಉಣ್ಣಂಗಿಗೆ ನೋಡಿ. ಇಷ್ಟೈತೆ ನೋಡಿ. ಅವಾಗ ಉಣ್ಣಂಗಿನೇ ಸಜ್ಜದಿಲ್ಲ ರೀ. ಹಿಂಗಾಗಿ ಶ್ರವಣ್ ಕುಮಾರ್ಗೆ ಒಂದು ಉಣ್ಣಂಗಿ ತೊಗೊಂಬಂದಿ ನೋಡಿ ಸ್ನೇಹಿತರೆ. ಇವತ್ತೇ ಪರಶುರಾಮ ಕಳ್ಸಿದ್ಮೇಲೆ ಇವತ್ತೇ ವಿಡಿಯೋ ಮಾಡಿ ಒಳಗೆ ಈ ಥರ ಐತೆ ನೋಡಿ, ಮೆತ್ತಗೈತ್ರಿ ಉಣ್ಣಂಗಿ ಮಸ್ತ್ ಐತ್ರಿ, ದಪ್ಪ ಐತೆ. ಇದೊಂದು ಉಣ್ಣಂಗಿ ತೊಗೊಂಬಂದೀನಿ ರೀ ಶ್ರವಣ್ ಕುಮಾರ್ಗ. ಇವೆರಡು ಕುರ್ಪಿ ತೊಗೊಂಬಂದೀನಿ ರೀ. 100 ರೂಪಾಯಿಗೆ ಒಂದ್ರಿ ಇದು ಕುರ್ಪಿ. ಅವುಗೊಂದು ನಮಗೊಂದು ನೋಡಿ. ಇರಂಗಿಲ್ಲ, ನಾನು ಯಾವಾಗಾರ ಕಸಕ್ಕೆ ಪಸಕ್ಕೆ ಹೋದ್ನಂದ್ರೆ ಇರಂಗಿಲ್ಲ ಅಂತ ತೊಗೊಂಬಂದು ನೋಡಿ. ಎರಡು ಕುರ್ಪಿ ತೊಗೊಂಬಂದೀನಿ. ಇದು ಶ್ರವಣ್ ಕುಮಾರ್ಗೆ ಆಡಾಕ್ತಾನೆ ನೋಡಿ, ಕಲರ್ ಒಂದ್ಸದ್ರಿ. ಇದಕ್ಕೂ 100 ರೂಪಾಯಿ ರೀ. 200, 300. ಮತ್ತು ನಮ್ಮ ಅಣ್ಣ ಮಕ್ಳಿಗೆ ಒಂದು 500 ರೂಪಾಯಿ ಕಳ್ಸೀನಿ ರೀ ಅವ್ರಿಗೂ. ನಮ್ಮ ಅಣ್ಣ ನಾನು 3000 ರೂಪಾಯಿ ಓದಿದ್ದೀನಿ ರೀ. ಅಣ್ಣ 1000 ರೂಪಾಯಿ ಕೊಟ್ಟಿದ್ದ. ನಾ 2500 ಓದಿದ್ದೀನಿ ರೀ. ನಮ್ಮ ಮಾಮ ಸೋದರ ಮಾಮ ನಮ್ಮ ಅಕ್ಕ ದೊಡ್ಡಮ್ಮನ ಮಗಳು ಕೊಟ್ಟಿರಿ ಯಾವ ಇದು ಮಂಗಳೂರು ಅಂತ. ಶ್ರಾವಣಿಗೆ 500 ರೂಪಾಯಿ ಕೊಟ್ಟಿದ್ದ. 4000 ರೂಪಾಯಿ ಡ್ಯಾಮ್ ನೋಡಿ ಸ್ನೇಹಿತರೆ, ಹೆಚ್ಚು ಕಮ್ಮಿ. ಇವಿಷ್ಟು ಪಳಾರ ತೊಗೊಂಬಂದು ನೋಡಿ. ನಾಳೆ ಪಳಾರ ಕೊಟ್ಟಾಕ ಶಂಕರ ಪೇಳೆ, ಈ ಕಡೆ ಬಿಸ್ಕಿಟು, ಕರ್ದಂಟು, ಶೇವಾ, ಮೈಸೂರು ಪಾಕು ಇವು, ಮತ್ತು ಗುಡ್ದಾನ ಪಳಾರ ಇಲ್ಲೊಂದು ಸರ ಐತೆ ನೋಡಿ ಸ್ನೇಹಿತರೆ.
ನಾ ಏನೈತೆ ನೋಡ್ತೀನಿ ತಡ್ರಿ. ಇಲ್ಲಿ ತಂದು ಜಾಸ್ತಿ ತಂದಿದ್ದು ಏನಿಲ್ಲ ನೋಡಿ. ಇದೊಂದು ಪಿನ್ನ ತಂದೀನಿ. ಇವು ಏನೈತಿ ನೀರು ಫಸ್ಟ್ ಕೊಳಲ್ರಿ. ಎಣ್ಣೆಗೊಂಡು ನೀರು ಭಾರಿ ಚಲೋ ನೋಡಿ. ನೀರು ಒಂದು ಹನಿ ಹಾಕಿ, ಎಣ್ಣೆಗೊಂಡು ನೀರು ಹಾಕಿ ಕಡುಬು ಮಾಡೀನಿ ರೀ. ಇನ್ನೊಂದು ಹನಿ ದಿನ ಪೂಜೆ ಮಾಡಕ್ಕೆ ಮಾಡೀವಿ. ಎಣ್ಣೆಗೊಂಡು ನೀರು ಯಾರೂ ಕುಡಿಯಲ್ಲ ರೀ. ಎಣ್ಣೆಗೊಂಡ ಜಾಕಕ್ಕೆ ಹೋದಲ್ಲಿ ಬರೇ ತಾಳಿ ಕಳು ಮಾಡೋದು, ಬೋರ್ಮಾಳ ಕಳು ಮಾಡೋದು, ಬಂಗಾರ ಕಳು ಮಾಡೋದು, ಎಲ್ಲ ಕಳು ಮಾಡೋದು ನೋಡಿ. ನಾನು ಹಿಂಗೆ ಅಂತೇಳಿ ಏನು ಜಾತ್ರೆ ಹಾಕೊಂಡು ಹೋಗಿಲ್ಲ ರೀ. ಎಲ್ಲ ಕೊಳ್ಳಾಗ ಇದ್ದಿದ್ದು ಸನ್ಯಾಗ ಟ್ರಂಕ್ನಾಗ ಬಿಚ್ಚಿಟ್ಟು ಹೋಗ್ತಿದ್ದೀನಿ ರೀ. ಮತ್ತು ಜಳಕ ಮಾಡಿ ಬಂದು ಹಾಕೊಂಡು ಸ್ನೇಹಿತರೆ. ಇಷ್ಟು ತಿನ್ನಕ್ಕೆ ತೊಗೊಂಬಂದು ನೋಡಿ. ತಿನ್ನಕ್ಕೆ ಭಾಳ ತಂದಿಲ್ಲ ರೀ. ಇವೊಂಥರ ಬಿಸ್ಕಿಟು. ಈಗ ಬೂಂದೇದು ಉಂಡೆ ಒಡೆದು ಬಿಟ್ಟಾರ. ನಾಳೆ ಉಂಡೆ ಕಟ್ಬೇಕು ರೀ. ಮೆತ್ತಗೆ ಒಡೆದಾವು. ನಾಳೆ ಉಂಡೆ ಕಟ್ಟಿ ಫಳಾರ ಕೊಡ್ಬೇಕು ನಾಳೆಗೆ. ಅದೊಂದು ಎಷ್ಟು ರೂಪಾಯ್ದು ಐತೆ ಸ್ನೇಹಿತರೆ ಗೊತ್ತಿಲ್ಲ. ಅದಿಷ್ಟು ಅಮ್ಮಿಂಗಡ ತಂದೀನಿ, ಇಷ್ಟು ತಳದ ಪಳಾರ ತಂದೀನಿ. ನೋಡಿ, ಇದೊಂದು ಶ್ರಾವಣ ಉಣ್ಣೆಂಗೆ ತಂದೀನಿ. ಬಂಡಾರ ಕುಂಕುಮ ತಂದೀನಿ ರೀ. ಈಗ ಶ್ರಾವಣಿಗೆ ಇವು ಕಿಲುಪ್ ತೊಗೊಂಬಂದಿನಿ. ನಮ್ಮ ಅಣ್ಣ ಮಗಳಿಗೆ ಇಂಥ ಕಳ್ಸೀನಿ ರೀ, ಅಕ್ಕಿ ತಂದೀನಿ. ಇವಿಷ್ಟು ಪಿನ್ನ ತೊಗೊಂಬಂದು ದೊಡ್ಡ ರೀ. ಎರಡು ಸರ ನೋಡಿ, 100 ರೂಪಾಯಿಗೆ ಒಂದು ನೋಡಿ ಸ್ನೇಹಿತರೆ ಇವು ಸರ ನೋಡಿ. ಮತ್ತು ಸರಣಿ ಶ್ರಾವಣಿ ಬಳಿ 100 ರೂಪಾಯಿ ಸಟ್ ನೋಡಿ ಇವು ಬಳಿ. ಶ್ರಾವಣಿಗೆ ಇನ್ನೊಂದು ಸಟ್ಟು ತರಬೇಕಾಗಿತ್ತು ಒಬ್ರಿ ಬಳಿ, ನನ್ನ ಸೈಜ್ ಗೊತ್ತಾಗಲಿಲ್ಲ, ಹಿಂಗಾಗಿ ಬಿಟ್ಟು ಬಂದೆ. ನೋಡಿ ಅಥವಾ ಸರ ಕಳ್ಸಿದ್ರಾತು. ನೋಡಿ ಶ್ರಾವಣಿ ಬಳಿ ಹೆಂಗದಾವ ಅಂತ ಕಮೆಂಟ್ ಹಾಕಿ. ಇದೊಂದು ಪರ್ಸ್ ತೊಗೊಂಬಂದು ನೋಡಿ, 20 ರೂಪಾಯಿ ಅಂದ್ರೆ ಒಂದು ತೊಗೊಂಬಂದಿನಿ. ಇವು 30 ರೂಪಾಯಿ ನೋಡಿ ಶ್ರಾವಣಿ ಕಿವಿಯನು. ಮಣ್ಣು ಮಗಳಿಗೆ 3 ಜೊತೆ ಕಿವ್ಯಾಗ ಕಳ್ಸೀನಿ ರೀ. ಇದೊಂದು ಗಂಧಕ ಬಾಟ್ಲಿ ತೊಗೊಂಡಾಳ ಶ್ರಾವಣಿ. ಶ್ರಾವಣಿಯು ಭಾಳ ನೋಡಿ ಸ್ನೇಹಿತರೆ. ಅಕ್ಕಿ ಇನ್ನೊಂದು ಸಟ್ ಬಳಿ ಅದಾವ ರೀ. ಈಗ ಇವು ನಮ್ಮ ಅಕ್ಕ ತೊಗೊಂಬಂದೀನಿ ರೀ ಬಳಿ. ನಮ್ಮ ಅಕ್ಕ ಕೋರ ಅದಾಳ, ಶ್ರಾವಣ ಬಿಟ್ಟು ಹೋಗಿಲ್ಲ, ಅಕ್ಕಿ ತೊಗೊಂಬಂದಿ. ಮತ್ತೆ ತಂದಿಲ್ರಿ ಅಕ್ಕಿ ಒಂದು 100 ರೂಪಾಯಿ ಕೊಟ್ಟು ಬಳಿ ಒಂದು ತಂದೀನಿ. ಇವು ನಮ್ಮ ಮಾವನ ಮಗಳಿಗೆ ತೊಗೊಂಡು ನೋಡಿ ಬಳಿ. ನಮ್ಮ ಬಸಪ್ಪ ಪರಶುರಾಮ ಏನಾದ್ನಲ್ರಿ ಅವ್ರ ಅಕ್ಕ ತಾಯಿ ನೋಡಿ ಬಳಿ ಅಕ್ಕಿ ಇಲ್ಲಿಲ್ಲೇ ಊರಾಗದ. ಇವ ಸಟ್ಟು ನಮ್ಮ ಶ್ರಾವಣಿ ತೊಗೊಂಬಂದೀನಿ ರೀ ಬಳಿ. 2 ಸೆಟ್ ಹಾಕಿ ನೋಡಿ ಸ್ನೇಹಿತರೆ. ಇದೊಂದು ರೋಜ್ ತೊಗೊಂಬಂದೀನಿ ರೀ ಶ್ರಾವಣಿ ರೋಜ್ ತೊಗೊಂಬಂದೀನಿ ರೀ. ಇದೊಂದು ಎಂಗಟಿ ಬಾಯ್ ನೋಡಿ ಶ್ರಾವಣಿ. ಮುಗೀತು ನೋಡಿ. ಇಷ್ಟು ಜಾತ್ರೆ ಮಾಡಿ ನೋಡಿ, ಇಷ್ಟು ಜಾತ್ರೆ ಮಾಡೀನಿ ರೀ. ಒಂದು 500 ರೂಪಾಯ್ದು ನಮ್ಮ ಅಣ್ಣಾರಿಗೆ, ನಮ್ಮ ಅಣ್ಣ ಮಗಳಿಗೆ ಒಂದು 500 ರೂಪಾಯ್ದು ಸಾಮಾನು ಕೊಡಿಸೀನಿ. ನಮ್ಮ ದೊಡ್ಡಮ್ಮ ಅಮ್ಮ ಬಂದು ಅವಾಗ 200 ರೂಪಾಯಿ ಕೊಟ್ಟೀನಿ ರೀ. ಇಲ್ಲಿ ಹೋಗಾಗ ಒಂದು 100 ರೂಪಾಯಿ ನಮ್ಮ ಅಣ್ಣ ಸಣ್ಣ ಮಕ್ಳ ಕೈಯಾಗ ಕೊಟ್ಟು ಹೋಗೀನಿ ಜಾತ್ರೆಗೆ ಹೋಗಾಗ. ಮತ್ತೆಲ್ಲಾನು ಖರ್ಚು ನೋಡಿ ಅಲ್ಲಿ ಎಲ್ಲ ಎಣ್ಣೆ ಬ್ಯಾಳೆ ಹಾಕಿರ್ತೀವಲ್ಲ, ಅಲ್ಲಿ ತಂದಿರ್ತಾರೆ. ಅಲ್ಲಿ ಒಂದು 100 ಎಷ್ಟ ಬಂತು ತಲೆಗೆ ಇಷ್ಟ ಅಂತೇಳಿ ಅಲ್ಲಿ ಇಷ್ಟು ಕೊಟ್ಟು ಮತ್ತು ನಾಷ್ಟಾಕ ಎಲ್ಲ ಹೋತಾವ್ರಿ ರೊಕ್ಕ ಅನ್ನೋದು ಅಟ್ಟೆ ಆಗುತ್ತೆ. ಅಲ್ಲಿ ಮೇನ್ ಬಸ್ತಿ ಓಡಾಕೆ ಹೋದಾಗ ಅಲ್ಲಿ ನಾ ಎಲ್ಲಿ ಹೊರಗೆ ನೀರು ಕುಡ್ದೇವಿ, ಬಾಟ್ಲಿ ತೊಗೊಂಡು ಕುಡಿ ನೋಡಿ. ಫಿಲ್ಟ್ರ್ ನೀರಾಗ ಕುಡ್ದೀನಿ ರೀ. ನನಗೆ ಶ್ರಾವಣಿಗೆ ನೆಗಡಿ ಅನ್ನೋದಿಲ್ಲ ಸ್ನೇಹಿತರೆ, ನೋಡ್ತಿರ್ಬೇಕು.
30 ರೂಪಾಯಿ. ಎಲ್ಲಮ್ಮ ಗುಡ್ದಾಗ 30 ರೂಪಾಯಿ, 2 ಲೀಟ್ರಕ್ಕೆ 30 ರೂಪಾಯಿ ಐತಿಲ್ರಿ, 35 ರೂಪಾಯಿ ತೊಗೋತಿದ್ರು ಎಲ್ಲಮ್ಮ ಗುಡ್ದಾಗ. ನಾ ತೊಗೊಂಡು ಕುಡ್ದು ಅರ್ಧ ಇಟ್ಟಿರ್ಬೇಕ್ರಿ, ಯಾರೋ ಕುಡ್ದು ಖಾಲಿ ಮಾಡ್ತಿದ್ರು. ಹಿಂಗಾಗಿ ಅದಕ್ಕೆ ನೀರಿಗೆ ಭಾಳ ರೊಕ್ಕ ಹೋಗ್ಯಾವ್ರಿ. ಬನ್ನಿ ಸ್ನೇಹಿತರೆ, ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಇಷ್ಟೊಮ್ಮೆ ಮುಟ್ಟು ಎತ್ತಿಡ್ತೀನಿ ರೀ, ಎತ್ತಿಟ್ಟು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಇಷ್ಟೇ ನೋಡಿ ಜಾತ್ರೆ ನಮ್ಮದು. ನಮ್ದು ಎಷ್ಟು ಇರ್ತೋ ಅಷ್ಟು ಜಾತ್ರೆ ಮಾಡ್ಕೊಂಬರ್ತೀನಿ ನೋಡಿ. ಹೆಚ್ಚಿಗೆ ಭಾಳ ಹೋಗ್ಸಕ್ಕೆ ಹೋಗಲ್ಲ ಸ್ನೇಹಿತರೆ ನಾನು.
ನೋಡಿದ್ರಲ್ಲ ಸ್ನೇಹಿತರೆ, ಜಾತ್ರೆಗೆ ಏನು ತಂದೆ ಏನಿಲ್ಲ ಅಂತ ಎಲ್ಲ ನಿಮ್ಗೂ ಶೇರ್ ಮಾಡಿದೆ. ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಇವತ್ತಿನ ಬಟ್ಟೆ ವ್ಯಾಪಾರ ಎಷ್ಟಾಯ್ತಂದ್ರೆ 2300 ರೂಪಾಯಿ ವ್ಯಾಪಾರ ಆಗೈತೆ ನೋಡಿ ಸ್ನೇಹಿತರೆ. ಮೊನ್ನೆ ಜಾತ್ರೆಗೆ ಇಲ್ಲಿಕ್ಕೂ ಇವತ್ತೊಂದಿಷ್ಟು ಬೆಸ್ಟ್ ಆಯ್ತು ರೀ ವ್ಯಾಪಾರ. ಒಂದು 3 ಉಡ್ರಂಗಿ ಹೋಗ್ಯಾವ್ರಿ, ಒಂದೆರಡು ಪತ್ಲ ಇಷ್ಟೇ ನೋಡಿ, 2 ಪತ್ಲ, ಒಂದು 3 ಉಡ್ರಂಗಿ, 4 ಉಡ್ರಂಗಿ ರೀ, 4 ಉಡ್ರಂಗಿ, 2 ಪತ್ಲ ಡೈಲಿ ಯೂಸ್ ಮಾಡುವು. ಅವು ಅಮೆಜಾನ್ ಬೈದ್ವಲ್ಲ ಎಲಿ ಪತ್ಲ 2, 4 ಉಡ್ರಂಗಿ ರೀ. ಒಂದು ಜೀನ್ಸು, ಒಂದು ಫ್ರಾಕ್, ಒಂದು ಗಂಡು ಅಂಗಿ, ಇನ್ನೊಂದು ಫ್ರಾಕ್ ರೀ. 2 ಫ್ರಾಕ್ ಹೋಗ್ಯಾವ್ರಿ, ಒಂದು ಜೀನ್ಸು, ಒಂದು ಗಂಡು ಅಂಗಿ. ಇಷ್ಟು ವ್ಯಾಪಾರ ಆಗೈತೆ ನೋಡಿ ಸ್ನೇಹಿತರೆ. ಇಷ್ಟು ವ್ಯಾಪಾರ ಆಗೈತೆ ಅಂದ್ರೆ ನನ್ನ ಕೈಯಾಗ ಬರೋ 400 ರೂಪಾಯಿ ಕೈಯಾಗ ಕೊಟ್ಟಾರಿ. ಇನ್ನು ಉಳ್ಕ್ಯದು ಒಬ್ಬರು 1450 ಕೊಡಬೇಕು, ಒಬ್ಬರು 4500 ಕೊಡಬೇಕು. ಇಷ್ಟು ಉದ್ರಿ ಐತೆ ನೋಡಿ ಸ್ನೇಹಿತರೆ. ಬರೇ ಉದ್ರಿ ರೀ, ಹಳ್ಳಿ ಆಗತ್ತಲ್ಲ, ಉದ್ರಿ ಕೊಡೋ ಸಲಾಗನೇ ಬರ್ತಿರ್ತಾರೆ. ಮುದ್ದೆದಾಗಾದ್ರೆ ಸಿಟ್ಯಾಗ ರೊಕ್ಕ ರೊಕ್ಕ ಕೊಟ್ಟು ತೊಗೊಂಬರ್ತಾರೆ, ಅಮೌಂಟ್ ಕೂಡ್ತಾವು. ನಮ್ಮ ಉದ್ರಿ ಸದ್ರಿ ನೋಡಿ ಹೋಗ್ಬಿಡ್ತಾವು. ಏನು ಮಾಡೋಕ್ಕಾಗಲ್ಲ ನೋಡಿ, ಮಾಡಲೇಬೇಕು, ಉದ್ರಿ ಆದರೂ ಕೊಡಲೇಬೇಕು. ಹೆಂಗಾದರೂ ವ್ಯಾಪಾರ ಮಾಡಾಕತ್ತೀವಿ, ಮಾಡಲೇಬೇಕು ನೋಡಿ ಸ್ನೇಹಿತರೆ. ಇವಾಗ ನಾವು ಏನಾರ ಅಂದೀವಿ ಅಂದ್ರೆ ಅದು ಕೂಡ ಸಮಸ್ಯೆ ಆಗುತ್ತೆ. ಎಲ್ಲ ಕತ್ಲಾಗೈತೆ ನೋಡಿ ಇವಾಗ.
ನೋಡಿದ್ರಲ್ಲ ಸ್ನೇಹಿತರೆ, ನಾನು ಏನೇನು ಜಾತ್ರೆ ತೊಗೊಂಬಂದೀನಿ ಏನಿಲ್ಲ ಅಂತ ನಿಮಗೂ ಶೇರ್ ಮಾಡೀನಿ. ಟೈಮ್ ಬಂದು 9:30 ಹಾಕೊಂಡೈತೆ ಸ್ನೇಹಿತರೆ. ಕದ ಹಾಕೊಂಬರ್ಬರ ಶ್ರವಣಕ್ಕ. ಶ್ರವಣಿ ಕೂಡ ಹಸಿ ಆಗ ಯಾಕತ್ತಾಳ್ರಿ. ಇನ್ನು ಅಲ್ಲಿ ವಿಡಿಯೋ ಮಾಡಾಕತ್ನಿ, ಅಲ್ಲಿ ಬಂದಾಳ, ಬಂದ ಕೇರಿ ಹಸಿ ಹಾಸಾಕತ್ತಾಳ. ಕದ ಹಾಕೊಂಬ. ಬನ್ನಿ ಸ್ನೇಹಿತರೆ, ವಿಡಿಯೋ ಹೆಂಗೆ ಅನಿಸ್ತು ಹೆಂಗಿಲ್ಲ ವಿಡಿಯೋ ಅನ್ನೋದು ಕಮೆಂಟ್ ಹಾಕಿ. ವಿಡಿಯೋ ಫುಲ್ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಈ ವಿಡಿಯೋಗೆ ಎಂಡ್ ಮಾಡ್ತೀನಿ, ಮತ್ತು ನಾಳೆ ವಿಡಿಯೋದಾಗ ಸಿಗ್ತೀನಿ. ಎಲ್ಲ ನನ್ನ ಯೂಟ್ಯೂಬ್ ಫ್ಯಾಮಿಲಿಗೂ thank you so much. ಯಾಕಂದ್ರೆ ವಿಡಿಯೋ ಫುಲ್ ನೋಡ್ರೆ ಅದಕ್ಕೆ. ಬಾಯ್ ಸ್ನೇಹಿತರೆ, ಎಲ್ಲರಿಗೂ ಗುಡ್ ನೈಟ್. ನನ್ನ ಯೂಟ್ಯೂಬ್ ಫ್ಯಾಮಿಲಿಗೂ good night, bye.
Good night. Bye.